Akashvani Hassan.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಕೇಳೋಣ ಮಧುಮೇಹದಲ್ಲಿ ಬರುವ ಸವಾಲುಗಳು. ಈ ಕುರಿತು ಮಾಹಿತಿಯನ್ನು ಮಾಡಿಕೊಡಲಿದ್ದಾರೆ ಡಾಕ್ಟರ್ ನವೀನ್ ನಾರಾಯಣ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಧುಮೇಹದಲ್ಲಿ ಬರುವಂತಹ ಸವಾಲುಗಳು, ಅದರಲ್ಲಿ ಪಾದಗಳ ಆರೈಕೆ ಅಥವಾ ಪಾದಗಳಿಗೆ ಆಗುವಂತಹ ಅಲ್ಸರ್, DFU ಅಂತ ಹೇಳ್ತಾರೆ. ನಮಗೆ ಸಹಜವಾಗಿ ಸಾಮಾನ್ಯವಾಗಿ ತಿಳಿದಿರೋ ಹಾಗೆ ಮಧುಮೇಹ ಇರೋರು ಪಾದಗಳ ರಕ್ಷಣೆಯನ್ನು ಮಾಡ್ಕೊಳ್ಳಿ, ಚಪ್ಪಲಿ ಹಾಕದೆ ಹೊರಗಡೆ ಹೋಗಬೇಡಿ ಅದೆಲ್ಲ ಹೇಳ್ತಾರೆ. ಅದೆಲ್ಲ ಯಾಕೆ ಅನ್ನುವಂಥ ಮಾಹಿತಿಯನ್ನು ಇವತ್ತು ನಮ್ಮ ಕೇಳುಗರಿಗೆ ಮಾಡಿಕೊಡ್ಲಿಕ್ಕೆ ಡಾಕ್ಟರ್ ನವೀನ್ ನಾರಾಯಣ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಮಧುಮೇಹ ಆದವರು ಹೇಗೆ ವಿಶೇಷ ಕಾಳಜಿಯನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ.
ಮಧುಮೇಹ ಅಂದರೆ ಸ್ವೀಟ್ ಯೂರಿನ್ ಅಂತ ಬರುತ್ತದೆ. ಭಾರತದಲ್ಲಿ ಅಲೋಪತಿಲಿ ಬರೋಕ್ಕೆ ಮುಂಚೆನೇ ಇದನ್ನು ಒಂದು ಕಾಯಿಲೆ ಅಂತ ಐಡೆಂಟಿಫೈ ಮಾಡಿದರು ಮುಂಚೆನೇ. ಸೊ ಅದರ ಪ್ರಕಾರನೇ ನಡೀತಾ ಇರೋದು. ಈಗ ಡಯಾಬಿಟಿಸ್ ಮೆಲಿಟಸಲ್ಲಿ ಅಥವಾ ಮಧುಮೇಹದಲ್ಲಿ ಏನಾಗುತ್ತದೆ ಅಂದರೆ ರಕ್ತದಲ್ಲಿ ಶುಗರ್ ಪ್ರಮಾಣ ಜಾಸ್ತಿ ಆಗುತ್ತೆ. ಶುಗರ್ ಪ್ರಮಾಣ ಜಾಸ್ತಿ ಆದಾಗ ಅದೊಂದು ಸಿಸ್ಟಮಿಕ್ ಡಿಸೀಸ್ ಆಗುತ್ತೆ. ಕೈಯಲ್ಲಿ ಗಾಯ ಆದರೆ ಬರೀ ಕೈಗೆ ಮಾತ್ರ ತೊಂದರೆ ಆಗಿದೆ ಅಂತ ಹೇಳ್ತೀವಿ. ಆದರೆ ಮಧುಮೇಹ ಒಂದು ಸಿಸ್ಟಮಿಕ್ ಡಿಸೀಸಲ್ಲಿ ಏನಾಗುತ್ತೆ ಅಂದರೆ ಶರೀರದ ಎಲ್ಲ ಭಾಗಕ್ಕೂ ಅಫೆಕ್ಟ್ ಆಗ್ತದೆ. ಮಧುಮೇಹ ಆಗಿರೋ ಪೇಷಂಟ್ಸಲ್ಲಿ ಅಥವಾ ರೋಗಿಗಳಲ್ಲಿ ಮಧುಮೇಹ ಪಾದದ ಗಾವು ಅಥವಾ ಅಲ್ಸರ್ ಇದು ಒಂದು ಗಂಭೀರ ಸಮಸ್ಯೆ. ಇದು ಸಾಮಾನ್ಯವಾಗಿ ಚಿಕ್ಕ ಚಿಕ್ಕ ಗಾಯಗಳೆಲ್ಲ ಆಗಿ ದೊಡ್ಡದಾಗಿ ಅದು ಇನ್ಫೆಕ್ಷನ್ ಆಗಿ ಮೈಗೆಲ್ಲ ಹರಡಿ ಒಂದೊಂದು ಸತಿ ಆಂಪ್ಯುಟೇಷನ್ ಅಥವಾ ಅಂಗವಿಚ್ಛೇದನ ಅಂತ ಏನು ಹೇಳ್ತೀವಿ ಅದೂ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ.
ಸಾಮಾನ್ಯವಾಗಿ ನಾವು ನೋಡಿದರೆ ಬಹಳಷ್ಟು ಜನ ಮಧುಮೇಹ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಅದು ಒಂದು ಅಂದರೆ ಜೀವನ ಶೈಲಿಯ ಪರಿಣಾಮದಿಂದ ಬರುವಂತಹ ಕಾಯಿಲೆ ಅಥವಾ ಅದಕ್ಕೆ ಕಾರಣಗಳು ಬೇರೆ ಬೇರೆ ಏನೇ ಇರಬಹುದು. ನೀವು ಹೇಳ್ತಾ ಇರುವಂತಹ ಈ ಪಾದಗಳ ಅಲ್ಸರ್ ಅಂತ ಏನು ಹೇಳ್ತೀರಿ, ಅದು ತನ್ನಷ್ಟಕ್ಕೆ ತಾನೇ ಆಗುತ್ತಾ ಅಥವಾ ಹೊರಗಡೆಯಿಂದ ಆದ ಗಾಯದಿಂದ ಅದಾಗುತ್ತಾ?
ಈಗ ಮಧುಮೇಹಿಗಳಲ್ಲಿ ಪ್ರಾಬ್ಲಮ್ ಏನಾಗ್ತದೆ ಅಂದರೆ ಹೈಪರ್ ಗ್ಲೈಸಿಮಿಯಾ, ಅಂದರೆ ರಕ್ತದಲ್ಲಿ ಶುಗರ್ ಪ್ರಮಾಣ ಜಾಸ್ತಿ ಆಗೋದು. ಇದರಲ್ಲಿ ಏನಾಗುತ್ತೆ ಅಂದರೆ ಇದು ಕಾಲುಗಳಲ್ಲಿ ಹೃದಯದಿಂದ ದೂರ ಇರೋದ್ರಿಂದ ಮೊದಲು ಎಫೆಕ್ಟ್ ಆಗೋದು ನರ್ವ್ಸ್, ಅಂದರೆ ಸೆನ್ಸೇಷನ್ ಅಥವಾ ಸ್ಪರ್ಶ ಜ್ಞಾನ, ಟಚ್ ಅಂತೇನು ಹೇಳ್ತೀವಿ, ಇಲ್ಲ ಸಂವೇದನೆ ಅದನ್ನೇನು ಹೇಳ್ತೀವಿ, ಅದು ಕಮ್ಮಿ ಆಗುತ್ತೆ. ಅದಾದ ನಂತರ ಪೇಯ್ನ್ ಸೆನ್ಸೇಷನ್ ಅಂದರೆ ನೋವಾಗೋದು. ಈಗ ನಾವು ಬರಿಗಾಲಲ್ಲಿ ನಡೀತಾ ಇರ್ತೀವಿ, ಕಲ್ಲೇನಾದ್ರು ಇಲ್ಲ ಮುಳ್ಳೇನಾದ್ರು ಚುಚ್ಕೊಳ್ತು ಅಂದರೆ ತಕ್ಷಣ ನಾವು ನೋಡ್ಕೊಳ್ತೀವಿ. ಆದರೆ ಮಧುಮೇಹಿಗಳಲ್ಲಿ ಸೆನ್ಸೇಷನ್ ಅಥವಾ ಸಂವೇದನೆಶೀಲತೆ ಅದೆಲ್ಲ ಕಮ್ಮಿ ಆಗಿರೋದ್ರಿಂದ ಅವರಿಗೆ ಅದು ಅರಿವಿಗೆ ಬರಲ್ಲ. ಮುಂದೆ ಅದೇನಾಗುತ್ತೆ ಅಂದರೆ ಇದು diabetic neuropathy, first stage of the disease. Next ಏನಾಗುತ್ತೆ, ಪೆರಿಫರಲ್ ವ್ಯಾಸ್ಕ್ಯುಲರ್ ಡಿಸೀಸ್ ಅಂತ ಹೇಳ್ತೀವಿ, ಇಲ್ಲ ಪೆರಿಫರಲ್ ಆರ್ಟೀರಿಯಲ್ ಡಿಸೀಸ್ ಅಂತ.
ಇದರಲ್ಲಿ ಏನಾಗುತ್ತೆ ಅಂದರೆ ರಕ್ತ ಪ್ರವಾಹ ಏನಿರುತ್ತೆ ರಕ್ತನಾಳದಲ್ಲಿ ಅದು ಕಮ್ಮಿ ಆಗುತ್ತೆ. ಕಮ್ಮಿ ಆಗೋದ್ರಿಂದ ಏನಾಗುತ್ತೆ, ಅಲ್ಲಿಗೆ ಬೇಕಾಗಿರೋ ಆಮ್ಲಜನಕವಾಗಲಿ ನ್ಯೂಟ್ರಿಷನ್ ಆಗಲಿ ಅಲ್ಲಿಗೆ ರೀಚ್ ಆಗಲ್ಲ ಆ ಭಾಗಕ್ಕೆ. ಮೂರನೇದೇನೆಂದರೆ ಡಯಾಬಿಟಿಸ್ ಮೆಲಿಟಸಲ್ಲಿ ಇಮ್ಯುನೋ ಸಪ್ರೆಷನ್ ಅಂತ ಹೇಳ್ತೀವಿ, ಕಮ್ಮಿ ಆಗಿರುತ್ತೆ, ಅದು ಕಮ್ಮಿ ಆಗಿರುತ್ತೆ.
ರೋಗ ನಿರೋಧಕ ಶಕ್ತಿ ಹ್ಮ್
ಸೊ ಈ ಮೂರು ಸೇರಿ ಇದು ಡಯಾಬಿಟಿಕ್ ಫುಟ್ ಅಲ್ಸರ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದರಷ್ಟೇ ಡಯಾಬಿಟಿಸಲ್ಲಿ ಅಲ್ಸರ್ ಆಗಲ್ಲ. ಟ್ರಿವಿಯಲ್ ಇಂಜುರಿ ಆಗಿರಲಿ ಅಥವಾ ಚಿಕ್ಕದೇನೋ ಮುಳ್ಚುಚ್ಚಿರಲಿ, ರೆಗ್ಯುಲರ್ ಆಗಿರೋ ಮನುಷ್ಯರಲ್ಲಿ ಏನಾಗುತ್ತೆ ಅಂದರೆ ಅದರಷ್ಟೇ ಗಾಯ ವಾಸಿ ಆಗುತ್ತೆ.
ಹ್ಮ್.
ಆದರೆ ಶುಗರ್ ಇರೋದ್ರಲ್ಲಿ ಈ ಮೂರು ಎಫೆಕ್ಟ್ ಏನಿದೆ, ನ್ಯೂರೋಪತಿ ಆಗಿರಲಿ ಅಥವಾ ಮೈಕ್ರೋ ಆಂಜಿಯೋಪತಿ ಆಗಿರಲಿ, ರೋಗ ನಿರೋಧಕ ಶಕ್ತಿ ಆಗಿರಲಿ, ಹೋರಾಡೋ ಶಕ್ತಿ ಕಮ್ಮಿ ಆಗಿರೋದ್ರಿಂದ ಗಾಯ ಜಾಸ್ತಿ ಆಗುತ್ತೆ. ಡಯಾಬಿಟಿಕ್ ಫುಟ್ ಅಲ್ಸರ್ಗೆ ಉಟ್ಕೊಳ್ಳೋಕ್ಕೆ ಕಾರಣ.
ಸರ್, ಯಾವ ಹಂತದಲ್ಲಿ ಆಗುತ್ತೆ? ಈಗ ಸಾಮಾನ್ಯವಾಗಿ ಮಧುಮೇಹ ಕಾಯಿಲೆ ಇದೆ ಅಂತ ಗೊತ್ತಾದ ತಕ್ಷಣ ಆಸ್ಪತ್ರೆಗೆ ಹೋಗ್ತಾರೆ, ಮಾತ್ರೆಗಳನ್ನು ತಗೊಳ್ತಾರೆ, ಇನ್ಸುಲಿನ್ ತಗೊಳ್ತಾರೆ, ಅದರ ಪರಿಣಾಮ ಎಷ್ಟಿದೆ ಅಂತ ನೋಡ್ಬಿಟ್ಟು ವೈದ್ಯರು ಸಲಹೆ ಮಾಡ್ದಂಗೆ ನಡ್ಕೊಳ್ತಾರೆ. ಆದಾಗ್ಯೂ ಸಹ ಈಗ ನೀವು ಮೂರು ಕಾರಣಗಳನ್ನ ಹೇಳಿದಿರಿ, ಅದು ಮೂರು ಒಟ್ಟಿಗೆ ಆದಾಗ ಈ ಪಾದಗಳಿಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರಿ. ಅದನ್ನ ಹೇಗೆ ಕಂಡು ಹಿಡಿಯೋದು ಸರ್?
ಈಗ ಡಯಾಬಿಟಿಕ್ ಫುಟ್ ಅಲ್ಸರ್ ಅಂತ ಏನಿದೆ ಅದರಲ್ಲಿ ನಮ್ಮಲ್ಲಿ ಬರೋ ಒಂದು 60-70% ಪೇಷಂಟ್ಗಳಲ್ಲಿ ಮಧುಮೇಹ ಆಗಲೇ ಕಂಡಿಡ್ದಿರೋ ಕಾಯಿಲೆ ಆಗಿರುತ್ತೆ. ಅವ್ರ ಮೆಡಿಸನ್ ಆಗಿರಲಿ ಅಥವಾ ಇನ್ಸುಲಿನ್ ಆಗಲಿ ತೊಗೊಳ್ತಾ ಇರ್ತಾರೆ.
ಹ್ಮ್
ಆದ್ರೂ ಒಂದೊಂದು ಸತಿ ಏನಾಗುತ್ತೆ ಅಂದರೆ ಶುಗರನ್ನು ಅವರು ಸರಿಯಾದ ಟೈಮಲ್ಲಿ ಪರೀಕ್ಷೆ ಮಾಡಿಕೊಳ್ಳದೆ ಅಥವಾ ಮೆಡಿಸನ್ ಎಫೆಕ್ಟ್ ಕಮ್ಮಿ ಆಗಿರೋದ್ರಿಂದ ಇದರಿಂದ ಅವರಿಗೆ ಗೊತ್ತಿಲ್ಲದೆ ಒಂದೊಂದು ಸತಿ ಅಲ್ಸರ್ ಆಗುತ್ತೆ.
ಹ್ಮ್ ಹ್ಮ್
ಇನ್ನೂ ಒಂದು 10-20% ಜನದಲ್ಲಿ ಅವ್ರಿಗೆ ಶುಗರ್ ಇರೋ ಅರಿವಿನೇ ಇರಲ್ಲ.
ಹ್ಮ್
ಯಾಕಂದರೆ ಅವ್ರು ಯಾವತ್ತೂ ಟ್ರೀಟ್ಮೆಂಟ್ ತೊಗೊಂಡೇ ಇರಲ್ಲ.
ಹ್ಮ್
ಏನಕ್ಕೆ ಗಾಯ ಇಷ್ಟು ದಿನ ಆದರೂ ವಾಸಿ ಆಗ್ತಾ ಇಲ್ಲ ಆ ರೀತಿ ಅಥವಾ ಇನ್ಫೆಕ್ಷನ್ ಆಗಿದೆ ಅಂತ ಬರ್ತಾರೆ. ಆವಾಗ ನಾವು ಪರೀಕ್ಷೆ ಮಾಡಿದಾಗ ಅವರಿಗೆ ಡಯಾಬಿಟಿಕ್ ಇರೋದು ನಮ್ಮ ಗಮನಕ್ಕೆ ಬರುತ್ತೆ.
ಗೊತ್ತಾಗುತ್ತೆ.
ಏನಾಗುತ್ತೆ ಅಂದರೆ ಒಂದು ಕ್ಲಿನಿಕಲ್ ಫೀಚರ್ ಅಂತ ಹೇಳ್ತೀವಿ, ಏನಕ್ಕೆ ನಮ್ಮ ಹತ್ರ ಪೇಷಂಟ್ ಬರ್ತಾರೆ ಅಂತ. ಯಾವತ್ತು ಚಿಕ್ಕ ಗಾಯ ಆಗಿರೋದು ಅಥವಾ ಗಾಯ ಆಗಿರೋ ಅರಿವೇನೇ ಇರಲ್ಲ, ಏನೋ ಗಾಯ ಅದರಷ್ಟೇ ಅದೇ ಆಗಿದೆ ಅಂತ ಅಂದ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಇನ್ಫೆಕ್ಷನ್ ಆಗುತ್ತೆ. ಇನ್ಫೆಕ್ಷನ್ ಏನಂದರೆ ಅದೊಂದು ವಿಷ ಇದ್ದಾಗೆ, ಎಲ್ಲಿ ಗಾಯ ಆಗಿರುತ್ತೆ ಅಲ್ಲಿ ಇನ್ಫೆಕ್ಷನ್ ಆಗಿರುತ್ತೆ.
ಹ್ಮ್
ಕ್ರಮೇಣವಾಗಿ ಅದಕ್ಕೆ ನಾವು ಸರಿಯಾದ ಟೈಮಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಆ ಥರ ಏನಾರು ಆಯಿತು ಅಂದರೆ ಅದು ಮೈಯಲ್ಲಿ ಎಲ್ಲ ಕಡೆಯೂ ಹರಡುತ್ತೆ. ಆವಾಗ ಜ್ವರ ಬರೋದು ಇಲ್ಲ ಬೇರೆ ಥರ ತೊಂದರೆಗಳಾಗಲಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಮೊದಲನೇದು ಪೇಷಂಟ್ ತಿಳ್ಕೋಬೇಕು, ಗಾಯ ವಾಸಿ ಆಗಲ್ಲ, ಆಮೇಲೆ ಪದೇ ಪದೇ ಜ್ವರ ಬರೋದಾಗುತ್ತೆ.
ಆಗುತ್ತೆ.
ಹ್ಮ್
ಆಮೇಲೆ ಇನ್ಫೆಕ್ಷನ್ ಪಸ್ ಬರುವುದು ಅದಾಗುತ್ತೆ. ಇಲ್ಲ ಅಂದರೆ ಅವ್ರಿಗೆ ಸ್ಪರ್ಶ ಜ್ಞಾನ ಇರಲ್ಲ. ಗಾಯ ಎಷ್ಟಾಗಿದೆಯಲ್ಲ ಅದಕ್ಕಿಂತ ಪ್ರಮಾಣ ಕಮ್ಮಿಯಲ್ಲಿ ನೋವು ಇರುತ್ತೆ, ನೋವೇ ಇಲ್ಲದೇನೂ ಇರ್ಬೋದು.
ಹ್ಮ್ ಹ್ಮ್
ಸೊ ಇದೆಲ್ಲ ಕ್ಲಿನಿಕಲ್ ಫೀಚರಿಂದ ಪೇಷಂಟ್ಗಳು ನಮ್ಮಲ್ಲಿ ಬರ್ತಾರೆ.
ಕಾಯಿಲೆಗೆ ಮಾತ್ರೆಯನ್ನ ತಗೊಳ್ತಾ ಇರುವವರು, ವೈದ್ಯರ ಸಲಹೆಯನ್ನ ಯಾವಾಗಲೂ ಕೇಳ್ತಾ ಇರುವವರು, ಅವ್ರಿಗೆ ಇದು ಗೊತ್ತಾಗುತ್ತೆ. ಇನ್ನು ಕೆಲವ್ರಿಗೆ ಅವ್ರಿಗೆ ಡಯಾಬಿಟಿಸ್ ಬಂದಿದೆ ಅಥವಾ ಮಧುಮೇಹ ಇದೆ ಅಂತಾನೆ ಗೊತ್ತಿರಲ್ಲ, ಅವ್ರಿಗೆ ಈ ಥರ ಗಾಯಗಳಾದಾಗ ಮಾತ್ರ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇರುವಂಥವ್ರು ಅವರು ಗಾಯ ಆದಾಗ ತಕ್ಷಣ ಅವರು ಬರ್ತಾರೆ ವೈದ್ಯರ ಹತ್ರ. DFU ಅಂತ ಏನು ಹೇಳಿದ್ರಿ, ಫುಟ್ ಅಲ್ಸರ್, ಅದೇ ಇದು ಅಂತ ಹೇಗೆ ಕಂಡು ಹಿಡಿತೀರಾ? ಏನಾದರೂ ಚಿಕಿತ್ಸೆಗಳಿದೆಯಾ ಅದಕ್ಕೆ, ಹೇಗೆ?
ನಮ್ಮಲ್ಲಿ ಏನಾಗುತ್ತೆ ಅಂದರೆ, ಈಗ ಶುಗರ್ ಇರೋ ಪೇಷಂಟಲ್ಲಿ ಕಾಲಲ್ಲಿ ಅಲ್ಸರ್ ಆಗಿದೆ ಅಂದರೆ ಅದು ಡಯಾಬಿಟಿಕ್ ಫುಟ್ ಅಲ್ಸರ್.
ಹ್ಮ್ ಹ್ಮ್
ಒಂದು ಅದರಿಂದನೇ ಆಗಿರ್ಬೋದು, ಇಲ್ಲ ಶುಗರ್ ಇರೋದ್ರಿಂದ ಆಗಿರೋ ಗಾಯ ವಾಸಿ ಆಗ್ದೇ ಇರ್ಬೋದು.
ಹ್ಮ್
ಈ ಎರಡು ಕಾರಣ ಇದ್ರೂ ಅದನ್ನೆಲ್ಲ ಒಂದು ದೊಡ್ಡ ಅಂಬ್ರೆಲಾ ಅಂತ ಏನು ಹೇಳ್ತೀವಿ ಛತ್ರಿ ಕೆಳಗಡೆ, ಅದರಲ್ಲಿ ಹಾಕಿದ್ರೆ ಅದು ಡಯಾಬಿಟಿಕ್ ಫುಟ್ ಅಲ್ಸರ್ ಆಗುತ್ತೆ. ಈಗ ಪೇಷಂಟು ನಮ್ಮ ಹತ್ರ ಬಂದಾಗ ಪೇಷಂಟ್ಗೆ ಜೀವನ ಶೈಲಿ ಹೇಗೆ ಅವರು ಅನುಸರಿಸಬೇಕು, ಹಿತಮಿತವಾದ ಆಹಾರ ಅಥವಾ ವ್ಯಾಯಾಮಗಳು, ಯೋಗ ಆಗಿರಲಿ ಅಂತ ಮಾನಸಿಕವಾಗಿ ದೃಢತೆ ಬರಲಿ ಅಂತ ಆ ಥರ ಎಕ್ಸಸೈಸ್ ಆಗಿರಲಿ, ಇವೆಲ್ಲ ಮಾಡಿರ್ತಾರೆ. ಮಾಡಿದ್ರೂ ಒಂದು ಅಂಶ ಏನು ಅಂದರೆ ಡಯಾಬಿಟಿಕ್ ಫುಟ್ ಅಲ್ಸರ್ ಅವಾಗವಾಗ ಪಾದ ಪರಿಶೀಲನೆ ಮಾಡ್ಕೊಳ್ಳೋದು, ಗಾಯ ಆಗಿದೆಯಾ.
ಹ್ಮ್ ಹ್ಮ್
ಯಾಕಂದರೆ ನಾನು ಹೇಳ್ದಾಗೆ ನ್ಯೂರೋಪತಿ ಆಗಿರುತ್ತೆ. ನ್ಯೂರೋಪತಿಲಿ ಅವರಿಗೆ ಸೆನ್ಸೇಷನ್ ಆಗಲಿ ಸಂವೇದನೆ ಆಗಿರಲಿ ಅವರಿಗೆ ಅರಿವಿರಲ್ಲ, ಗಾಯ ಆಗಿರೋದು ಅವ್ರಿಗೆ ಗೊತ್ತಿರಲ್ಲ.
ಗೊತ್ತಾಗಲ್ಲ.
ಇಲ್ಲಿ ಬಂದಾಗ ನಾವು ಅವರಿಗೆ ಶಿಕ್ಷಣ ಕೊಡ್ತೀವಿ, ಅಂದರೆ ಟೀಚಿಂಗ್ ಮಾಡ್ತೀವಿ, ತಿಳುವಳಿಕೆ ಹೇಳ್ತೀವಿ, ಹೇಗೆ ನೀವು ಪ್ರಿವೆನ್ಷನ್ ಮಾಡೋದಂತ.
ಹ್ಮ್ ತಿಳುವಳಿಕೆ ಹೇಳ್ತೀರಾ. ಹ್ಮ್
ಯಾವುದೇ ಕಾಯಿಲೆ ಆಗಿರಲಿ ಇವೆಲ್ಲ ಏನಂದರೆ ಪ್ರಿವೆಂಟಬಲ್ ಡಿಸೀಸಸ್, ಅಂದರೆ ನೀವು ಅದು ಆಗದೆ ಇರಂಗೆ ನೋಡ್ಕೊಳ್ಳೋದು ಒಳ್ಳೆಯದು, ಆಗಿ ನೀವು ಟ್ರೀಟ್ಮೆಂಟ್ ತೊಗೊಳೋದಕ್ಕಿಂತ ಮೊದಲು.
ಹ್ಮ್ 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 ಹ್ಮ್
ಸೊ ಆಗದೆ ಇರೋದು ಹೇಗೆ ಅಂದರೆ ವಾರಕ್ಕೊಂದು ಸತಿ ಇಲ್ಲ ವಾರದಲ್ಲಿ 2 ಸತಿ ಪಾದನ ಪರಿಶೀಲನೆ ಮಾಡೋದು, ಏನಾದ್ರು ಗಾಯ ಆಗಿದೆಯಾ ಅಂತ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಏನಾಗುತ್ತೆ ಅಂದರೆ ಸರಿಯಾದ ಪಾದ ರಕ್ಷಣೆಗಳು ಹಾಕೋಬೇಕು. ನಾವು ಡಯಾಬಿಟಿಕ್ ಫುಟ್ಗೆ ಅಂತಲೇ ಸ್ಪೆಷಲ್ ಆಗಿ MCR footwear ಅಂತ ಕೊಡ್ತೀವಿ.
ಹ್ಮ್ ಹ್ಮ್
ಆ MCR ಫುಟ್ವೇರಲ್ಲಿ ಏನಾಗುತ್ತೆ ಅಂದರೆ ಒಂದು ಅದು ಮೃದುವಾಗಿರುತ್ತೆ, ಪ್ರೆಷರ್ ಪಾಯಿಂಟ್ಸ್ ಅಂತ ಬರುತ್ತೆ, ಎಲ್ಲಿ ಮೂಳೆಗಳು ಜಾಸ್ತಿ ಇರುತ್ತೆ, ಎಲ್ಲಿ ಪಾದರಕ್ಷಣೆ ಆಗಲ್ಲ ಅಲ್ಲಿಗಳಿಗೆ ಆಫ್ ಲೋಡಿಂಗ್ ಅಂತ ಮಾಡ್ತೀವಿ.
ಹ್ಮ್
ಅಂದರೆ ಅಲ್ಲಿ ಪ್ರೆಷರ್ ಬೀಳಬಾರ್ದು, ಆ ಥರ ಒಂದು ವ್ಯವಸ್ಥೆನೂ ಇದೆ ಅದು ಫುಟ್ವೇರ್ಗೆ. ಅದನ್ನು ಅದ್ರ ಜೊತೆಗೆ ನಾವು ಇವಾಗ ಬೇಸಿಗೆಗಳಾಗಿರಲಿ ಎಲ್ಲ ಚಳಿಗಾಲದಾಗಲಿ ಕಾಲು ಒಡೆಯೋದು ಅದೆಲ್ಲ ಜಾಸ್ತಿ ಆಗುತ್ತೆ.
ಹ್ಮ್ ಹೌದು ಹೌದು ಹೌದು.
ಕಾಲು ಒಡೆದಾಗ ಏನಾಗುತ್ತೆ ಅಂದರೆ ಅವರಿಗೆ ನವೆ ತುರಿಕೆ ಎಲ್ಲ ಬರ್ತದೆ.
ಹ್ಮ್
ತುರಿಕೆ ಬಂದಾಗ ಏನಾಗುತ್ತೆ ಅಂದರೆ ಕೆರ್ಕೊಳ್ಳೋದು ಜಾಸ್ತಿ ಆಗುತ್ತೆ. ಕೆರ್ಕೊಂಡಾಗ ಅದು ಏನಾಗುತ್ತೆ, ಅದು ಗಾಯ ಆಗುತ್ತೆ. ಆ ಗಾಯನೂ ಡಯಾಬಿಟಿಕ್ ಫುಟ್ ಅಲ್ಸರೇ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದನ್ನು ನಾವು ಹೇಗೆ ಪ್ರಿವೆಂಟ್ ಮಾಡೋದು? ಸೊ ನೀವು ಮಾಯ್ಶ್ಚರೈಸರ್ಸ್ ಇವನ್ನೆಲ್ಲ ಯೂಸ್ ಮಾಡ್ಕೋಬೇಕು.
ಹ್ಮ್
ಸೊ ಫುಟ್ ಕೇರ್ ಅಂತಲೇ ನಾವು ಸಪ್ರೇಟಾಗಿ ಒಂದು ಅವರಿಗೆ ತಿಳುವಳಿಕೆ ಹೇಳ್ಕೊಡ್ತೀವಿ ನಾವು. ಸೊ ಇದನ್ನೆಲ್ಲ ಮಾಡಿದ್ರೆ ಅದು ಡಯಾಬಿಟಿಕ್ ಫುಟ್ ಅಲ್ಸರ್ ಆಗಲ್ಲ.
ಹ್ಮ್
ಒಂದು ಕ್ಷಣದಲ್ಲಿ ಎಲ್ಲೋ ನಡೆದ್ರು ಏನೋ ಆಯಿತು, ಕಲ್ಲು ಚುಚ್ಕೊಳ್ತು, ಗಾಯ ಆಯಿತು, ಇಲ್ಲ ಕೆರ್ಕೊಂಡ್ರು ಗಾಯ ಆಯಿತು ಅಂತ ಹೇಳಿದ್ರು ಇವಾಗ ಏನು ಮಾಡಬೇಕು ನೀವು? ತಕ್ಷಣಕ್ಕೆ ಡಯಾಬಿಟಿಕ್ ಫುಟ್ ಯಾರು ಎಕ್ಸ್ಪರ್ಟ್ಸ್ ಇರ್ತಾರೆ, ಪ್ಲಾಸ್ಟಿಕ್ ಸರ್ಜನ್ಸ್ ಆಗಲಿ ಇಲ್ಲ ಪೋಡಿಯಾಟ್ರಿಸ್ಟ್ ಅಂತ ಇರ್ತಾರೆ, ಇವರಿಬ್ಬರಲ್ಲಿ ಯಾರೊಬ್ಬರನ್ನ ನೀವು ಕಾಣಬೇಕು.
ಅಂದರೆ ಫಿಸಿಷಿಯನ್ ಹತ್ರ ಹೋದರೆ ಆಗಲ್ಲ.
ಫಿಸಿಷಿಯನ್ ಅವರು ಡಯಾಬಿಟಿಸ್ ಮೆಲಿಟಸ್ಗೆ ಟ್ರೀಟ್ಮೆಂಟ್ ಕೊಡ್ತಾರೆ, ಅಂದರೆ ಬ್ಲಡ್ಡಲ್ಲಿರೋ ಶುಗರ್ ಕಂಟ್ರೋಲ್ಗೆ ಅದಕ್ಕೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಡಯಾಬಿಟಿಕ್ ಫುಟ್ ಅಲ್ಸರ್ಗೆ ಏನಿದೆ ಅದಕ್ಕೆ ಪರಿಣಿತಿ ಇರಬೇಕು, ಎಕ್ಸ್ಪರ್ಟೀಸ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಆ ಎಕ್ಸ್ಪರ್ಟೀಸ್ ಇರೋದು ಪ್ಲಾಸ್ಟಿಕ್ ಸರ್ಜನ್ಸ್ ಇರ್ತೀವಿ, ಇಲ್ಲಾಂದರೆ ಪೋಡಿಯಾಟ್ರಿಸ್ಟ್ ಅಂತ ಫುಟ್ ಸ್ಪೆಷಲಿಸ್ಟ್ ಇರ್ತಾರೆ.
ಹ್ಮ್ ಹ್ಮ್
ಇವರಿಬ್ಬರಲ್ಲಿ ನೀವು ಕಾಣಬೇಕಾಗ್ತದೆ.
ಅಲ್ಲಿ ಹೋದಾಗ ಸಾಮಾನ್ಯವಾಗಿ ಏನೇನು ಪರೀಕ್ಷೆಗಳಿರುತ್ತೆ?
ಈಗ ಒಂದು ಪೇಷಂಟ್ ಒಂದು ಗಾಯ ವಾಸಿ ಆಗ್ತಾ ಇಲ್ಲ, ಇಲ್ಲ ಅಂದ ತಕ್ಷಣ ಗಾಯ ಆಯಿತು, ಏನಕ್ಕೆ ವಾಸಿ ಆಗ್ತಾ ಇಲ್ಲ, ಇಲ್ಲ ಇನ್ಫೆಕ್ಷನ್ ಆಗಿದೆ, ಮೈಯಲ್ಲೆಲ್ಲ ವಿಷ ಹರಡಿದೆ, ಪಾದದಲ್ಲಿ ಏನಂತೀವಿ ಡಿಫಾರ್ಮಿಟೀಸ್, ನ್ಯೂನ್ಯತೆಗಳು ಏನು ಬಂದಿದೆ, ಶೇಪ್ ಚೇಂಜ್ ಆಗೋದು ಅದೆಲ್ಲ ಇರುತ್ತೆ.
ಹ್ಮ್
ಸೊ ಅವ್ರು ಬಂದಾಗ ನಾವು ಫಸ್ಟು ನೋಡೋದನ್ನು ಅವ್ರಿಗೆ ಶುಗರ್ ಇದೆಯಾ ಅಂತ ಕೇಳ್ತೀವಿ. ಕೇಳಿಲ್ಲ ಅಂದ್ರೂ, ಅಕಸ್ಮಾತ್ ಅವ್ರಿಗೆ ಅರಿವಿಲ್ಲ ಅಂದ್ರೂ ನಾವು ಪರೀಕ್ಷೆ ಅಂತೂ ಮಾಡೇ ಮಾಡ್ತೀವಿ. ಪರೀಕ್ಷೆ ಮಾಡಾದಮೇಲೆ ರಕ್ತ ಪ್ರವಾಹ ಏನಿರುತ್ತೆ ರಕ್ತನಾಳದಲ್ಲಿ ಅದು ಸರಿಯಾಗಿರಲ್ಲ, ಕಮ್ಮಿ ಇರುತ್ತೆ ಡಯಾಬಿಟಿಸಲ್ಲಿ.
ಹ್ಮ್ ಹ್ಮ್
ಸೊ ಅದಕ್ಕೂ ನಾವು ಪರೀಕ್ಷೆ ಮಾಡ್ತೀವಿ.
ಹ್ಮ್
ಪರೀಕ್ಷೆಯಲ್ಲಿ ಡಾಪ್ಲರ್ ಸ್ಟಡಿ ಅಂತ ಇರುತ್ತೆ, ರಕ್ತ ಹೇಗೆ ಫ್ಲೋ ಆಗ್ತಾ ಇದೆ ಅಂತ.
ಹ್ಮ್
ಇಲ್ಲ CT angiogram ಅಂತ ಇದೆ, ಅಂದರೆ ರಕ್ತನಾಳದಲ್ಲಿ ಎಲ್ಲಾದರೂ ಅಕ್ಲೂಷನ್ ಅಂತ ಅಥವಾ ಏನಾದರೂ ರಕ್ತ ಹೆಪ್ಪುಗಟ್ಟಿದೆಯಾ ಅಂತ ನೋಡೋಕ್ಕೆ ಇದನ್ನೆಲ್ಲ ನೋಡ್ತೀವಿ. ಅದು ಸೆನ್ಸೇಷನ್ ಹೇಗಿದೆ ಅಂತ ಪ್ಲತಿಸ್ಮೋಗ್ರಫಿ ಅಂಥದ್ದೆಲ್ಲ ಸ್ಟಡೀಸ್ ಎಲ್ಲ ಮಾಡ್ತೀವಿ. ತದನಂತರ ಪೇಷಂಟ್ ಹೇಗೆ ಬಂದಿದ್ದಾರೆ, ಸುಮ್ಮನೆ ಗಾಯ ಇದ್ದರೆ ಸಿಂಪಲ್ ಆಗಿರೋ ಆ್ಯಂಟಿಬಯೋಟಿಕ್ಸ್ ಹಾಕೋದು, ಡ್ರೆಸ್ಸಿಂಗ್ ಮಾಡೋದು, ಮತ್ತು ಫುಟ್ವೇರ್, ನಾನೇನು ಆಫ್ಲೋಡಿಂಗ್ ಫುಟ್ವೇರ್ ಅಂತ ಡಯಾಬಿಟಿಕ್ ಫುಟ್ವೇರ್ಗೆ ಹೇಳ್ದಲ್ಲ ಅದನ್ನು ಕೊಡೋದು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲದಕ್ಕಿಂತ ಮೊದಲು ಒಂದು ಇಂಪಾರ್ಟೆಂಟ್ ಏನಂದರೆ ಡಯಾಬಿಟಿಸ್ ಫುಟ್ ಅಲ್ಸರಲ್ಲಿ ಡಯಾಬಿಟಿಸ್ ಕಂಟ್ರೋಲ್.
ಹ್ಮ್
ನಾವೀಗ ಡಯಾಬಿಟಿಸ್ ಕಂಟ್ರೋಲ್ ಮಾಡಬೇಕು ಅಂದರೆ ನಾವು ಫಿಸಿಷಿಯನ್ನ ನಾವು ಕಾಣೇ ಕಾಣ್ತೀವಿ.
ಹ್ಮ್
ಡಯಾಬಿಟಿಸಲ್ಲಿ ಶುಗರ್ದು ಏನಿದೆ ಲೆವೆಲ್ಸು ಅದನ್ನು ನಾವು ನೋಡ್ಕೋಬೇಕು. ಈಗ ನಾನು ಕಾಲಿಗೆ ರಕ್ತ ಪ್ರವಾಹ ಹೇಗಿದೆ ಮತ್ತು ನರದ್ದು ಹೇಗಿದೆ ಅಂತೆಲ್ಲ ನೋಡೋದ್ರ ಜೊತೆಗೆ ಅಕಸ್ಮಾತ್ ಏನಾದರೂ ಇನ್ಫೆಕ್ಷನ್ ಆಗಿದೆ ಅಂದರೆ ಮೈಯಲ್ಲಿ WBC ಅಂದರೆ ಬಿಳಿ ರಕ್ತ ಕಣಗಳು ಅದ್ರದ್ದು ಲೆವೆಲ್ಸ್ ಜಾಸ್ತಿ ಆಗೋಗುತ್ತೆ.
ರಕ್ತ ಕಣಗಳು. ಹ್ಮ್
ಸೊ ಅದನ್ನು ನಾವು ನೋಡ್ತೀವಿ, ಅದು ಕಂಟ್ರೋಲಲ್ಲಿದೆಯಾ ಅಂತ. ಇನ್ನೊಂದು ಸಿ ರಿಯಾಕ್ಟಿವ್ ಪ್ರೋಟೀನ್ ಅಂತಂದರೆ ಇನ್ಫೆಕ್ಷನಲ್ಲಿ ಇಮ್ಯುನೋ ಸಪ್ರೆಷನ್ ಅಂತಾದ್ರೂ ಒಂದು ಹಂತದಲ್ಲಿ ಅದು body it will try to fight against the disease. So ಅದ್ರದ್ದು ಪ್ರಮಾಣ ಜಾಸ್ತಿ ಆಗಿದೆ ಅಂತ ನೋಡ್ತೀವಿ. ಸೊ ಒಂದು ಎರಡು ಪರೀಕ್ಷೆ ಅಲ್ಲ, ಎಕ್ಸ್ರೇ ಮಾಡಿಸ್ತೀವಿ ಮೂಳೆ ಹೇಗಿದೆ ಅಂತ ನೋಡೋಕ್ಕೆ. ಇನ್ನು ಹೈಯರ್ ಸ್ಟಡಿ ಆದರೆ MRI scan ಆದರೂ ಆಗ್ಬೋದು, ಅಂಥದ್ದೆಲ್ಲ ಮಾಡಿಸ್ತೀವಿ.
ಹ್ಮ್ ಹ್ಮ್
ಕಾಯಿಲೆ ವಿರುದ್ಧ ಏನು ಹೋರಾಡಬೇಕು ಅಂತ ಬರುತ್ತೆ, ಅದಕ್ಕೆ ಮುಂಚೆ ನಾವು ಏನು ತಯಾರಿ ಮಾಡ್ಕೋಬೇಕು, ಏನು ಸಿಚುವೇಶನ್ ಇದೆ, ಸೊ ಅದಕ್ಕೆಲ್ಲನೂ ಈ ಡಯಾಗ್ನೋಸ್ಟಿಕ್ ನಾನು ಏನೇನು ಹೇಳ್ದಲ್ಲ ಇದುವರೆಗೂ ಅದನ್ನೆಲ್ಲನೂ ನಾವು ಮಾಡ್ತೀವಿ.
ಹ್ಮ್ ಹ್ಮ್
ಮಾಡಾದ್ಮೇಲೆ ನೆಕ್ಸ್ಟ್ ಏನು, ಒಂದೊಂದು ಹಂತಕ್ಕೂ ಒಂದೊಂದು ಇದೆ. ಒಂದು ಚಿಕ್ಕ ಗಾಯ ಆಗಿದೆ ಅಂತ ಏನೇ ಅಂತ ನಾನು ಹೇಳ್ದಲ್ಲ, ಹಾಗೇನೆ ಡ್ರೆಸ್ಸಿಂಗ್ ಮಾಡೋದು, ಇಲ್ಲ ಲೋಕಲ್ ಆ್ಯಂಟಿಬಯೋಟಿಕ್.
ಹ್ಮ್ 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 ಹ್ಮ್
ಇನ್ಫೆಕ್ಷನ್ ಆಗಿದೆ, ಮೈಗೆಲ್ಲ ಹರಡಿದೆ ಅಂದರೆ ನಾವು ಇಂಜೆಕ್ಷನಲ್ಲಿ ಆ್ಯಂಟಿಬಯೋಟಿಕ್ಸ್ ಕೊಡ್ತೀವಿ, ಅಡ್ಮಿಟ್ ಮಾಡ್ಕೊಂಡೆಲ್ಲ.
ಹ್ಮ್
ಅದಾದಮೇಲೆ ಅಲ್ಲಿ ನಾವು ಪರೀಕ್ಷೆ ಮಾಡ್ತೀವಿ. ಪರೀಕ್ಷೆಯಲ್ಲಿ ಪಸ್ಸಿದೆ ಅಂದರೆ ತಕ್ಷಣಕ್ಕೆ ಅದನ್ನು ಪಸ್ಸದು ಏನಿದೆ ಎಲ್ಲನೂ ತೆಗೆದು ಅದಕ್ಕೆ ದಿನನಿತ್ಯ ಅಥವಾ 2 ದಿನಕ್ಕೊಂದ್ಸತಿ ಡ್ರೆಸ್ಸಿಂಗ್ ಮಾಡೋದು ಅದನ್ನೆಲ್ಲ ಮಾಡ್ತೀವಿ.
ಹ್ಮ್ ಹ್ಮ್
ಅಕಸ್ಮಾತ್ ಏನಾದರೂ ಬೋನ್ ಇನ್ಫೆಕ್ಷನ್ನು ತುಂಬ ಕಠಿಣವಾದ ಟ್ರೀಟ್ಮೆಂಟ್ ಮಾಡೋದು. ಸೊ ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಆ್ಯಂಪ್ಯುಟೇಷನ್, ಅಂಗವಿಚ್ಛೇದನೆ ಏನು ಹೇಳ್ತೀವಲ್ಲ, ಕಾಲು ತೆಗೆಯೋದು ಇಲ್ಲ ಪಾದದಲ್ಲಿ ಬೆರಳು ತೆಗೆಯೋದು, ಇದೆಲ್ಲ ಮಾಡಬೇಕಾಗತ್ತೆ.
ಹ್ಮ್ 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 ಈ ಗ್ಯಾಂಗ್ರೀನ್ ಎಲ್ಲ ಹೇಳ್ತಾರಲ್ಲ.
ಹಾಂ, ಗ್ಯಾಂಗ್ರೀನು ಅದರಲ್ಲೇ ಆಗುತ್ತೆ.
ಹಾಂ ಹಾಂ ಹ್ಮ್ ಹ್ಮ್ ಅಲ್ಸರಿಂದ ಗ್ಯಾಂಗ್ರೀನ್ ಆಗುತ್ತಾ?
ಈಗ ಆಸ್ಟಿಯೋಮೈಲೈಟಿಸ್ ಆಗಿದೆ ಅಂತ, ಇವಾಗ ಅಲ್ಸರ್ ಆಗಿದೆ, ಅದು ಇನ್ಫೆಕ್ಷನ್ ಆಗುತ್ತೆ.
ಹ್ಮ್ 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 ಹ್ಮ್
ಗ್ಯಾಂಗ್ರೀನ್ ಯಾವಾಗ ಆಗುತ್ತೆ ಅಂದರೆ ಆ ಭಾಗಕ್ಕೆ ಸರಿಯಾದ ರಕ್ತ ಪ್ರವಾಹ ಇಲ್ಲದೇ ಇದ್ದಾಗ. ಸೊ ನ್ಯೂಟ್ರಿಷನ್ ಇರಲ್ಲ, ಆಕ್ಸಿಜನ್ ಸಪ್ಲೈ ಇರಲ್ಲ, ಅಂಥ ಟೈಮಲ್ಲಿ ಅದಕ್ಕೆ ಗ್ಯಾಂಗ್ರೀನ್ ಆಗುತ್ತೆ. So gangrene of the foot is one of the complication of diabetic foot ulcer.
hmm
ಅದನ್ನು ಪ್ರಿವೆಂಟು ಮಾಡ್ಬೋದು, ಆದರೆ ನೆಕ್ಸ್ಟು ಅದನ್ನು ಸತ್ತೋಗಿರೋ ಭಾಗ ಏನಿರುತ್ತೆ ಅದನ್ನು ನಾವು ತೆಗಿಲೇಬೇಕಾಗುತ್ತೆ.
ಹ್ಮ್ ಹ್ಮ್ ಕಟ್ ಮಾಡ್ತೇವೆ. ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಆ್ಯಂಪ್ಯುಟೇಷನ್ಗೆ ಹೋಗ್ತೀವಿ. ಸೊ ಇದಲ್ಲದೆ ತುಂಬ ಲೇಟಾಗಿ ಬರ್ತಾರೆ ವಯಸ್ಸಾಗಿರೋರು, 60 ವರ್ಷದ ಮೇಲವ್ರಿಗೆ, ಇವ್ರಿಗೆಲ್ಲ ಏನಾಗುತ್ತೆ ಅಂದರೆ ಇನ್ಫೆಕ್ಷನ್ ಜಾಸ್ತಿ ಆಗೋದ್ರಿಂದ ಅವರಿಗೆ ನಾವು ಟ್ರೀಟ್ಮೆಂಟ್ ಕೊಡೋದನ್ನು ಜಾಸ್ತಿ ಆಗುತ್ತೆ.
ಹ್ಮ್
ಚಿಕ್ಕ ಗಾಯ ವಾಸಿ ಆಗುತ್ತೆ ಇವತ್ತು ನಾಳೆಗೆ ಅಂತ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಅದು ಆದಷ್ಟು ಬೇಗ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಒಳ್ಳೇದು.
ಹ್ಮ್
ಒಂದೊಂದು ಸತಿ ಏನಾಗುತ್ತೆ ಅಂದರೆ ಅಂಗವಿಚ್ಛೇದನನೇ ಲಾಸ್ಟ್ ಅಲ್ಲ, ಇನ್ಫೆಕ್ಷನ್ ಜಾಸ್ತಿಯಾಗಿ ಬೇರೆ ಅಂಗಗಳಿಗೆಲ್ಲ ಎಫೆಕ್ಟ್ ಆಗಿ ಸೆಪ್ಟಿಕ್ ಶಾಕ್ ಆಗಿ ಸೆಪ್ಟಿಸೀಮಿಯಾಯಿಂದ ಡೆತ್ತು ಆಗ್ಬೋದು.
ಹ್ಮ್
ಇದು ಸಾಮಾನ್ಯವಾಗಿ ಬಂದೇ ಬರ್ತಾರೆ ಡಯಾಬಿಟಿಕ್ ಫುಟ್ ಕೇಸಲ್ಲಿ.
ಹ್ಮ್ ಹ್ಮ್
ಬಟ್ ಇದು ಒಂದು ಗಂಭೀರವಾದ ಕಾಯಿಲೆ. ಈಗ ಕಾಲು ಕಳ್ಕೋಬೇಕು ಅನ್ನೋದು ಒಂದು ಚಿಕ್ಕ ವಿಷಯ ಅಲ್ಲ, ಅದು ದೊಡ್ಡ ವಿಷಯ.
ಹ್ಮ್ ಹ್ಮ್ ಹೌದು.
ನೆಕ್ಸ್ಟು ಕಾಲು ತೆಗೆದ ಮೇಲೆ ನಾವು ಅದಕ್ಕೆ ಏನೇ ಹಾಕಿರಲಿ, ನೈಸರ್ಗಿಕವಾಗಿ ಬಂದಿರೋ ಕಾಲನ್ನಂತೂ ನಾವು ರೀಪ್ಲೇಸ್ಮೆಂಟ್ ಮಾಡೋಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಸೊ ಆದಷ್ಟು ನಾವು ಪ್ರಿವೆನ್ಷನ್ ಅದರಲ್ಲೇ ನಾವು ನೋಡ್ಕೋಬೇಕು.
ಹ್ಮ್ ಈ ಅಲ್ಸರ್ಗೆ 3 ಕಾರಣಗಳನ್ನು ಹೇಳಿದ್ರಿ. ಇದು ಯಾವುದು ಆಗಬಾರ್ದಪ್ಪ ಅಂದರೆ ಮುನ್ನೆಚ್ಚರಿಕೆ ಕ್ರಮವಾಗಿ ಏನೇನು ಮಾಡ್ಕೋಬಹುದು?
ಒಂದು, ನಾವು ವಯಸ್ಸಲ್ಲಿರಬೇಕಾದ್ರೆ ನಾನೇ ಸರಿಯಾದ ಆಹಾರ, ವ್ಯಾಯಾಮ, ಜೀವನ ಶೈಲಿ ಇವನ್ನೆಲ್ಲ ಮಾಡಬೇಕು.
ಹ್ಮ್ ಹ್ಮ್
ಅಕಸ್ಮಾತ್ ಮಾಡಲಿಲ್ಲ, ಇದೊಂದೇ ಅಲ್ಲ, ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಒಂದರಿಂದ ನಾವು ಪ್ರಿವೆಂಟ್ ಮಾಡ್ಬೋದು ಅಂತೇನಿಲ್ಲ. ಇದು ಹೆರಿಡಿಟರಿ ಡಿಸೀಸ್ ಕೂಡ. ಈಗ ನಮ್ಮ ತಂದೆ ತಾಯಿಗಳಿಗೆ ಶುಗರ್ ಇದ್ದರೆ ಅಂದರೆ ಮಕ್ಕಳಿಗೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. So it is one of the non communicable disease.
ಹ್ಮ್ ಚಾನ್ಸಸ್ ಇರುತ್ತೆ, ಆಗಲೇಬೇಕು ಅಂತಿಲ್ಲ.
ಅಂದರೆ ನಾವು ಟಚ್ ಮಾಡಿದ್ರೆ ಬರ್ತದೆ, ಚಾನ್ಸಸ್ ಇರುತ್ತೆ, ಆಗಲೇಬೇಕು ಅಂತೇನಿಲ್ಲ.
ಹ್ಮ್ ಹ್ಮ್
ಈಗ ತಂದೆ ತಾಯಿಗಿದ್ದರೆ ಮಕ್ಳಿಗೆ ಆಗಲೇಬೇಕು ಅಂತಿಲ್ಲ.
ಹ್ಮ್
ನಾವು ಆದಷ್ಟು ಅದನ್ನು ಪ್ರಿವೆಂಟ್ ಮಾಡ್ಕೋಬೋದು. ಹೇಗೆ ಅಂದರೆ ನಾನು ಹೇಳ್ದ ಹಾಗೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಆಗಲಿ, ಇಲ್ಲ ವ್ಯಾಯಾಮ ಮಾಡ್ಕೊಂಡಿರೋದಾಗಲಿ, ಕಾಯಿಲೆ ಬಂತು ಅಂದರೆ ಏನು ಮಾಡಬೇಕು, ಅದನ್ನು ಶುಗರ್ ಕಂಟ್ರೋಲ್ ಮಾಡಬೇಕಾಗುತ್ತೆ. ಶುಗರ್ ಕಂಟ್ರೋಲ್ ಹೇಗೆ ಮಾಡಬೇಕು ಅಂದರೆ ನೀವು ಒಳ್ಳೆ ಡಯಾಬಿಟಿಕ್ ಡಾಕ್ಟ್ರ್ ಹತ್ರ, ಫಿಸಿಷಿಯನ್ ಹತ್ರ, ಇಲ್ಲ ಎಂಡೋಕ್ರೈನಾಲಜಿಸ್ಟ್ ಹತ್ರ ನೀವು ಟ್ರೀಟ್ಮೆಂಟ್ ಸಲಹೆಗಳನ್ನ ತೊಗೊಂಡು ಅವ್ರು ಕೊಡೋ ಮೆಡಿಸಿನ್ಸ್ ಆಗಿರಲಿ, ಮಾತ್ರೆಗಳಾಗಿರಲಿ, ಇನ್ಸುಲಿನ್ ಆಗಲಿ ಸರಿಯಾಗಿ ತೊಗೊಂಡು ನೀವು ಆಗಾಗ ಶುಗರ್ನ ನೀವು ಪರೀಕ್ಷೆ ಮಾಡಿಕೊಂಡು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ, ಅದು ಪರೀಕ್ಷೆ ಏನಕ್ಕೆ ಮಾಡಬೇಕು, ಬಾಡಿ ಥರ್ಮೋಮೀಟರ್ ಥರ ಅಲ್ಲ.
ಹ್ಮ್
ಅಂದರೆ ಜ್ವರ ಬಂದರೆ ಇಷ್ಟೇ ಟೆಂಪ್ರೇಚರ್ ಆಗಿದೆ ಅಂತ ನಮ್ಗೆ ಅರಿವೆ ಆಗೋಕ್ಕೆ ಶುಗರು ಗೊತ್ತಾಗಲ್ಲ.
ಹ್ಮ್ ಹ್ಮ್
ಇಲ್ಲ ತುಂಬ ರೈಸ್ ಆಗೋದು ತುಂಬ ಇಳಿಯೋದು ಗೊತ್ತಾಗ್ತದೆ ಹೊರತು ಕ್ರಮೇಣವಾಗಿ ರೈಸ್ ಆಗೋದಂತೂ ಗೊತ್ತಾಗಲ್ಲ. ಸೊ ಆವಾಗವಾಗ ಪರೀಕ್ಷೆ ಮಾಡೋದು, ಶುಗರ್ ಎಷ್ಟಿದೆ ಅಂತ, ಅದು ಸಹ ಅನುಗುಣವಾಗಿ ನೀವು ಮೆಡಿಸಿನ್ಸ್ ಚೇಂಜ್ ಮಾಡ್ಕೊಳ್ಳೋದು, ಇವೆಲ್ಲ ಮಾಡಿಕೊಂಡು ಪಾದಗಳನ್ನ ಆವಾಗವಾಗ ಪರಿಶೀಲನೆ ಮಾಡಿಕೊಂಡು MCR ಫುಟ್ವೇರ್ಗಳನ್ನ ಹಾಕ್ಕೊಂಡು ನೀವು ನೋಡಿಕೊಂಡ್ರೆ ಇದು ಡಯಾಬಿಟಿಕ್ ಫುಟ್ ಅಲ್ಸರ್ ಏನಿದೆ ಅದು ತಡಿಬೋದು.
ಹ್ಮ್ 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 ನೀವು ಹೇಳ್ದಂಗೆ ಈ ಫುಟ್ ಅಲ್ಸರ್ ಪಾದಗಳಿಗೆ ಬರುತ್ತೆ. ಬೇರೆ ದೇಹದ ಇತರ ಭಾಗಗಳಿಗೆ ಏನಾದರೂ ಗಾಯ ಆದಾಗ ಅದಕ್ಕೂ ಕೂಡ ಇದೇ ಟ್ರೀಟ್ಮೆಂಟ್ ಅಂತ ಅನ್ಸುತ್ತೆ ಅಲ್ವಾ?
ಗಾಯ ಆಗುತ್ತೆ, ಇಮ್ಯುನೋ ಸಪ್ರೆಷನ್ ಆಗಿರೋದ್ರಿಂದ ಡಯಾಬಿಟಿಸಲ್ಲಿ ಗಾಯಗಳು ಬೇಗ ವಾಸಿಯಾಗಲ್ಲ. ಆದರೆ ಡಯಾಬಿಟಿಕ್ ಫುಟ್ ಅನ್ನೋದೇ ಒಂದು ಸಪ್ರೇಟ್ ಎಂಟಿಟಿ ಯಾಕಿದೆ?
ಹ್ಮ್ ಹ್ಮ್
ಪಾದಗಳು ಏನಿದೆ ಅಂದರೆ ಹಾರ್ಟಿಂದ ದೂರದಲ್ಲಿದೆ, ಅಲ್ಲಿ ರಕ್ತ ಚಾಲನೆಗಳು ಜಾಸ್ತಿ ಆಗಲ್ಲ. ಮುಖದಲ್ಲಿ ಗಾಯ ಆದರೆ ಬೇಗ ವಾಸಿ ಆಗುತ್ತೆ. ನೆಕ್ಸ್ಟು ನಮ್ಮ ಚೆಸ್ಟಲ್ಲಿ ಇಲ್ಲ ಅಬ್ಡಮನಲ್ಲಿ ಆಯಿತು ಅಂದರೆ, ಹೊಟ್ಟೆ ಭಾಗದಲ್ಲಿ ಆಯಿತು ಅಂದರೆ ಅದು ಇನ್ನೂ ಸ್ವಲ್ಪ ಲೇಟ್ ಆದ್ರೂ ಬೇಗ ಆಗುತ್ತೆ. ಈಗ ಪಾದದಲ್ಲಿ ಆಗೋದ್ರಲ್ಲಿ ಏನಾಗುತ್ತೆ ಅಂದರೆ ಹಾರ್ಟಿಂದ ದೂರ ಇರೋದ್ರಿಂದ ನಮ್ಗೆ ಅದಕ್ಕೆ ಏನು ಬೇಕು ನ್ಯೂಟ್ರಿಷನ್ ಆಗಿರಲಿ, ಆಕ್ಸಿಜನ್ ಆಗಿರಲಿ ಸರಿಯಾದ ಪ್ರಮಾಣದಲ್ಲಿ ಅಲ್ಲಿಗೆ ರೀಚ್ ಆಗಲ್ಲ. ಪ್ಲಸ್ ಶುಗರಲ್ಲಿ ಏನಾಗುತ್ತೆ ಅಂದರೆ ನಾನು ಹೇಳ್ದ ಹಾಗೆ ಮೈಕ್ರೋ ಆ್ಯಂಜಿಯೋಪತಿ ಅಂತ ನಾವು ಏನು ಹೇಳ್ತೀವಿ ಅಂದರೆ ರಕ್ತನಾಳಗಳ ತೊಂದರೆ. ರಕ್ತನಾಳಗಳು ಹೇಗಿರುತ್ತೆ ಅಂದರೆ ಒಂದು ಬಿಗ್ ವೆಸಲ್ಸ್ ಇಲ್ಲ ಲಾರ್ಜ್ ವೆಸಲ್ಸ್ ಅಂತ ಇರುತ್ತೆ, ಮೀಡಿಯಮ್ ಸೈಜ್ ಅಂತ, ಸ್ಮಾಲ್ ಸೈಜ್ ಅಂತ ಇರುತ್ತೆ. ಈ ಲಾರ್ಜ್ ವೆಸಲ್ಸ್ ಎಲ್ಲ ಏನಿರುತ್ತೆ ಹಾರ್ಟ್ ಸುತ್ತ ಇರುತ್ತೆ, ಕ್ರಮೇಣವಾಗಿ ಹೋಗ್ತಾ ಹೋಗ್ತಾ ಕಮ್ಮಿ ಹಾಕೊಂಡು ಹೋಗುತ್ತೆ ಸೈಜ್ಗಳು. ಈಗ ಕಾಲಲ್ಲಿ ಏನಾಗುತ್ತೆ, ಮೀಡಿಯಮ್ ಮತ್ತು ಸ್ಮಾಲ್ ಸೈಜ್ ವೆಸಲ್ಸ್ ಇರುತ್ತೆ. ಈ ಡಯಾಬಿಟಿಸ್ ಅನ್ನೋ ಕಾಯಿಲೆ ಹೈಪರ್ಗ್ಲೈಸಿಮಿಯಿಂದ ಏನಾಗುತ್ತದೆ, ಅದು ಅಲ್ಲಿಗೆ ಎಫೆಕ್ಟ್ ಆಗುತ್ತೆ.
ಆ ರಕ್ತನಾಳಗಳು ಚಿಕ್ಕ ಚಿಕ್ಕ ರಕ್ತನಾಳ, ಈಗ ಆಲ್ರೆಡಿ ಚಿಕ್ಕ ರಕ್ತನಾಳ ಪ್ರವಾಹ ಅಷ್ಟೊಂದಿರಲ್ಲ, ಲ್ಯೂಮನ್ ಏನಿದೆ ಅಂದ್ರೆ ತೂತೇನಿದೆ ಅದು ಇನ್ನೂ ಕಮ್ಮಿ ಆದಾಗ ಸರಿಯಾದ ಪ್ರಮಾಣದಲ್ಲಿ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಡಯಾಬಿಟಿಕ್ ಫುಟ್ ಅಲ್ಸರ್ ಅಂತ ಅದು ಸಪ್ರೇಟ್ ಎಂಟಿಟಿ.
ಸರ್, ಇದನ್ನು ನೀವು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ ನನಗೆ, ಜಾಹೀರಾತುಗಳಂತೂ ಬರ್ತಾನೆ ಇರುತ್ತೆ. ನೀವು ಬರಿಗಾಲಿನಿಂದ ಮಣ್ಣು ಮೇಲೆ ನಡೆದ್ರೆ ಅಥವಾ ಬರಿಗಾಲಿನಿಂದ ಹುಲ್ಲಿನ ಮೇಲೆ ನಡೆದ್ರೆ ಮಧುಮೇಹ ಕಾಯಿಲೆ ನಿಯಂತ್ರಣಕ್ಕೆ ಬರುತ್ತೆ, ಅಂದರೆ ಅದನ್ನು ರಿವರ್ಸ್ ಮಾಡ್ಬೋದು ಅಂತೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ
ಅದನ್ನು ನೀವು ಒಬ್ಬ ಎಕ್ಸ್ಪರ್ಟ್ ಡಾಕ್ಟರ್ ಆಗಿ ಏನು ಹೇಳ್ತೀರಾ?
ಹಾಂ, ನಮ್ಮದ್ರಲ್ಲಿ ಏನಾಗುತ್ತೆ ಅಂದರೆ ಅಲೋಪತಿಲಿ ಇವಾಗ ನಾವು ಟ್ರೀಟ್ಮೆಂಟ್ ಭಾಗ ಏನಿರುತ್ತೆ ಅದರ ಹಿಂದೆ, ಈಗ ನಾನು ಇವಾಗ ಡಯಾಬಿಟಿಕ್ ಫುಟ್ಗೆ ಇದೇ ನನಗೆ ಟ್ರೀಟ್ಮೆಂಟು, ಇದೇ ಟ್ರೀಟ್ಮೆಂಟ್ ಅಂತ ನಾವು 10 ಜನ ಡಾಕ್ಟ್ರ್ ಇಲ್ಲಿ ಒಂದನ್ನೇ ಫಾಲೋ ಮಾಡಬೇಕಾದ್ರೆ ಅದ್ರ ಹಿಂದೆ ಹತ್ತಾರು ವರ್ಷಗಳ ರಿಸರ್ಚ್ ಇರುತ್ತೆ. ಮುಂಚೆಯಿಂದನೂ ನಮ್ಮ ಪೂರ್ವಿಕರಾಗಿರಲಿ ಅವರೆಲ್ಲ ಬರಿಗಾಲಲ್ಲೇ ನಡೀತಾಯಿದ್ರು. ಈಗಲೂ ಅಷ್ಟೇ ಹುಲ್ ಮೇಲೆ ನಡೆಯೋದು ಅದೆಲ್ಲ ನಾನೇನು ನಡಿಲೇಬಾರ್ದು ಅಥವಾ ನಮ್ಮ ಪಾದಕ್ಕೆ ಸ್ಪರ್ಶತೆನೇ ಇರಬಾರ್ದು ಅಂತ ಹೇಳ್ತಾ ಇಲ್ಲ. ನಾವು ಎಲ್ಲ ಭಾಗದಲ್ಲೂ ನಾವು ಗುಡಿಸಿ ಎಲ್ಲನೂ ಸಣ್ಣ ಸಣ್ಣ ಕಲ್ಲುಗಳಾಗಿರಲಿ ಇಲ್ಲ ಕಡ್ಡಿ ಕಸ ಆಗಿರಲಿ ಎಲ್ಲ ತೆಗಿಯೋಕ್ಕಾಗಲ್ಲ. ಪ್ರಾಬ್ಲಮ್ ಆಗೋದು ಹೇಗೆ ಅಂದರೆ ಹುಲ್ ಮೇಲೆ ನಡೆಯೋದ್ರಿಂದ ಅಲ್ಲ, ಆ ಹುಲ್ಲಲ್ಲಿ ಅಕಸ್ಮಾತ್ ಏನಾದ್ರು ಚಿಕ್ಕ ಚಿಕ್ಕ ಕಲ್ಲುಗಳಿದೆ, ನಿಮಗೆ ಸೆನ್ಸೇಷನ್ ಇರಲ್ಲ ಆಲ್ರೆಡಿ ಡಯಾಬಿಟಿಸಲ್ಲಿ, ಅದ್ರ ಮೇಲೆ ಕಾಲಿಡ್ತೀರಾ, ಗಾಯ ಆಯಿತು, ಈ ರಿಸ್ಕ್ ಬೇಕಾ?
ಹ್ಮ್ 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 ಸರ್, ಸೆನ್ಸೇಷನ್ನು ಮಧುಮೇಹ ಕಾಯಿಲೆ ಇರುವಂತಹ ಎಲ್ಲರಿಗೂ ಸೆನ್ಸೇಷನ್ ಕಡಿಮೆ ಇರುತ್ತಾ ಅಥವಾ ಕೆಲವರಿಗೆ ಮಾತ್ರ ಇದು?
ಅನ್ಕಂಟ್ರೋಲ್ಡ್ ಆದರೆ ಶುಗರ್ಸ್ ಅದರಲ್ಲಿ ಏನಾಗುತ್ತೆ ಅಂದರೆ ಬೇಗನೆ ನರಗಳಿಗೆ ಎಫೆಕ್ಟ್ ಆಗ್ತದೆ.
ಹ್ಮ್ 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 ಹ್ಮ್
ಈ ನ್ಯೂರೋಪತಿ ಏನಾಗಿರುತ್ತಲ್ಲ ಅದು ಬೇಗನೆ ಎಫೆಕ್ಟ್ ಆಗುತ್ತೆ.
ಹ್ಮ್
ಶುಗರು ಇಲ್ಲದೆ ಇರೋ ಮನುಷ್ಯನಲ್ಲಿ ಹೇಗೆ ನರ ಸ್ಪರ್ಶತೆ ಆಗಿರಲಿ ಇಲ್ಲ ಸಂವೇದನೆ ಆಗಿರಲಿ ಇರುತ್ತೆ, ಆ ಥರ ಕಂಟ್ರೋಲ್ಡಲ್ಲಿ ಇರಲ್ಲ.
ಹ್ಮ್
ಕಾಯಿಲೆ ಬಂದಾಗಿದೆ, ಈಗ ನಾವು ಅದನ್ನು ಪ್ರಮಾಣ ಜಾಸ್ತಿ ಆಗದಿರಾಗೆ ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದು ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಸೊ ನೀವು 3 ಭಾಗ ತೊಗೊಂಡ್ರೆ ಇವಾಗ ನಾರ್ಮಲ್ ಪರ್ಸನ್ನಲ್ಲಿ ಏನು ತೊಂದರೆ ಇರಲ್ಲ. ನಮಗೇನಾಗುತ್ತೆ, ಈಗ ಬಿಸಿ ಟಾರ್ ಮೇಲೆ ಕಾಲಿಟ್ಟ ತಕ್ಷಣ ನಾವು ತೆಗೆದು ಬಿಡ್ತೀವಿ ಸುಡ್ತಾ ಇದೆ ಅಂತ.
ಹ್ಮ್ ಹ್ಮ್
ಆದರೆ ನಿಮ್ಗೆ ಆಲ್ರೆಡಿ ಸ್ಪರ್ಶ ಜ್ಞಾನ ಕಮ್ಮಿ ಇರೋದ್ರಿಂದ ನೀವೇನು ಮಾಡ್ತೀರೋ ಅದು ಗೊತ್ತಾಗಲ್ಲ ನಿಮಗೆ. ಬಟ್ ಅಲ್ಲಿಗೆ ಆಗ್ತಾ ಇರೋ ಏಟಾಗಿರಲಿ ಗಾಯ ಆಗಲಿ ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಈ ಅನ್ಕಂಟ್ರೋಲ್ಡಲ್ಲಿ ಏನಾಗುತ್ತೆ ಅಂದರೆ ಈ ಇಬ್ಬರಿಗೂ ಕಂಪೇರ್ ಮಾಡೋದ್ರಲ್ಲಿ ತುಂಬ ಜಾಸ್ತಿ ಇರುತ್ತೆ. ಸೊ ಇವ್ರುಗಳು ತುಂಬ ಬೇಗನೆ ಈ ಡಯಾಬಿಟಿಕ್ ಫುಟ್ ಅಲ್ಸರ್ನ ಕಾಂಪ್ಲಿಕೇಶನ್ಗಳಿಗೆ ಈಡಾಗ್ತಾರೆ.
ಹ್ಮ್ ಸರ್, ಈಗ ಒಬ್ಬ ಮನುಷ್ಯನಿಗೆ ಮಧುಮೇಹ ಬಂದಿದೆ ಅಂದಾಗ ಅವರು ಒಂದು ಯೂರಿನ್ ಶುಗರ್ ನೋಡಿಸ್ಕೋತಾರೆ, ಇಲ್ಲ ಬ್ಲಡ್ ಶುಗರ್ ನೋಡಿಸ್ಕೋತಾರೆ. ಅದು ಬಿಟ್ಟರೆ ಬೇರೆ ಏನು ಟೆಸ್ಟ್ಗಳಿದೆ ಸರ್? ಅಂದರೆ ನಾನು ಹಳ್ಳಿಯ ಜನರನ್ನು ಗಮನದಲ್ಲಿಟ್ಕೊಂಡು ಹೇಳ್ತೀನಿ. ನಗರಗಳಲ್ಲಾದರೆ ಎಕ್ಸ್ಪರ್ಟ್ಸ್ ಇರ್ತಾರೆ, ಒಬ್ಬ ಡಾಕ್ಟ್ರ್ ಇಲ್ಲಾಂದರೆ ಇನ್ನೊಬ್ಬ ಡಾಕ್ಟ್ರ್ ಹತ್ರ ಹೋಗ್ತಾರೆ, ತೋರಿಸ್ತಾರೆ.
ಹೌದು.
ಅವರು ಯಾವ ರೀತಿಯ ಟೆಸ್ಟ್ಗಳನ್ನು ಮಾಡಿಸ್ಕೋಬೇಕು?
ಈಗ ಶುಗರ್ ಟೆಸ್ಟ್ ಏನಾಗಿದೆ ಅಂದರೆ, ಈಗ ನಿಮಗೆ ಗೊತ್ತಿದೆ, ನೀವು ಆಲ್ರೆಡಿ ಆನ್ ಟ್ರೀಟ್ಮೆಂಟ್ ಇದ್ದೀರಾ ಅಂದರೆ, ಈಗ ಚಿಕ್ಕ ಕಮ್ಮಿ ಅಂದ್ರೆ 1000 ರೂಪಾಯಿ, 1500 ರೂಪಾಯಿಗೆಲ್ಲ ನಿಮಗೆ ಓನಾಗಿ ನಿಮಗೇನು ಕಿಟ್ ಸಿಗುತ್ತೆ. ಅದು ಡೈಲಿ ಪರೀಕ್ಷೆ ಮಾಡ್ಕೋದು.
ಹ್ಮ್.
ಅದು ತುಂಬ ಅಕ್ಯುರೇಟ್ ಆಗಿ ಇಲ್ಲದೇ ಇದ್ರೂ ಅಟ್ಲೀಸ್ಟ್ ನಿಮಗೆ ಒಂದು ಡಾಕ್ಟ್ರ್ ಹತ್ರ ಹೋಗಬೇಕಾ ಬೇಡವಾ, ಕಂಟ್ರೋಲಲ್ಲಿ ಇದೆಯಾ ನಿಮ್ಮ ಮೆಡಿಸನ್ ಒಂದು ಅಂದಾಜಲ್ಲಿ ಬರುತ್ತೆ.
ಅಂದಾಜಾಗಿ ಕೊಡುತ್ತೆ.
ಈಗ ಬಾಡಿಯಲ್ಲಿ ಶುಗರ್ ಜಾಸ್ತಿ ಆಗುತ್ತೆ.
ಹ್ಮ್.
ಶುಗರ್ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ಅದು ಸ್ಪಿಲ್ ಆಗುತ್ತೆ. ಮಧುಮೇಹ ಅಂತ ಏನಿದೆ, ಸ್ವೀಟ್ ಯೂರಿನ್ ಅನ್ನೋದಿದೆ, ಅದರಲ್ಲೇ ಬರೋದು. ಸೊ ಯೂರಿನಲ್ಲಿ ಶುಗರ್ ಜಾಸ್ತಿ ಆಗುತ್ತೆ. ಇದು ಇವತ್ತಿಂದು ಇಲ್ಲ ಮೊನ್ನೆದು ಅಷ್ಟದು ಪರೀಕ್ಷೆಗೆ ಗೊತ್ತಾಗುತ್ತೆ ಶುಗರ್ ಕಂಟ್ರೋಲಲ್ಲಿ ಇದೆಯಾ.
ಹ್ಮ್.
ಆದರೆ ಶುಗರ್ ಕಂಟ್ರೋಲ್ ಆಗಿದೆಯಾ ಇಲ್ವಾ ಅಂತ ನೋಡೋಕ್ಕೆ ಒಂದು HbA1c ಅಂತಲೂ ಒಂದು ಪರೀಕ್ಷೆ ಇದೆ.
ಹ್ಮ್. ಏನ್ ಸರ್ ಅದು?
ಇವತ್ತಿಂದ 3 ತಿಂಗಳ ಹಿಂದೆ ಅಂದರೆ ಗ್ಲೈಕೋಸಿಲೇಟೆಡ್ ಹಿಮೋಗ್ಲೋಬಿನ್ ಅಂತ ನಾವು ಏನು ಹೇಳ್ತೀವಿ, ಕೆಂಪು ರಕ್ತ ಕಣದಲ್ಲಿ ಹಿಮೋಗ್ಲೋಬಿನ್ ಅನ್ನೋದಿರುತ್ತೆ. ಆ ಹಿಮೋಗ್ಲೋಬಿನ್ ಎಷ್ಟು ಶುಗರ್ಗೆ ಎಕ್ಸ್ಪೋಸ್ ಆಗಿದೆ ಅಂತ ನೋಡ್ತಾರೆ.
ಹ್ಮ್. ಹ್ಮ್.
ಸೊ ಒಂದು ರಕ್ತ ಕಣಕ್ಕೆ 120 ದಿನ ಜೀವಾವಧಿ ಅಂತ ಹೇಳ್ತೀವಿ ನಾವು. ಅಂದರೆ ಅಷ್ಟು ದಿನ ಲೈಫ್ ಸ್ಪಾನಲ್ಲಿ ಇರುತ್ತೆ. ಸೊ 120 ಡೇಸಲ್ಲಿ ಎಷ್ಟು ಎಕ್ಸ್ಪೋಸ್ ಆಗಿದೆ ಅಂತ ನೋಡೋಕ್ಕಂದ್ರೆ 3 ತಿಂಗಳು. ಸೊ ಅದರಲ್ಲಿ ನಾವು ನೋಡೋಕ್ಕೆ ಅಂತ ಗ್ಲೈಕೋಸಿಲೇಟೆಡ್ ಹಿಮೋಗ್ಲೋಬಿನ್ ಅಂತ ಪರೀಕ್ಷೆ ಮಾಡ್ತೀವಿ. ಆ ಗ್ಲೈಕೋಸಿಲೇಟೆಡ್ ಹಿಮೋಗ್ಲೋಬಿನ್ ಏನಾದ್ರು ತುಂಬ ಜಾಸ್ತಿ, ಅದಕ್ಕೆ ವ್ಯಾಲ್ಯೂಸ್ ಇರುತ್ತೆ. ಅದು ತುಂಬ ಜಾಸ್ತಿ ಇದ್ದರೆ ನಾವು ಕಂಟ್ರೋಲಲ್ಲಿ ಇಲ್ಲ, ಅನ್ಕಂಟ್ರೋಲ್ ಶುಗರ್ಸ್ ಅಂತ ನಾವು ಆವಾಗ ಹೇಳ್ತೀವಿ.
ಹ್ಮ್. ಹ್ಮ್.
ಸೊ ಅದಕ್ಕೆ ತಕ್ಕಂಗೆ ನಾವು ಟ್ರೀಟ್ಮೆಂಟನ್ನೆಲ್ಲ ಮಾಡ್ತೀವಿ.
ಹ್ಮ್. ಬದಲಾವಣೆ ಮಾಡ್ತೀರಾ. ಸರ್, ಈಗ ಒಬ್ಬ ಮನುಷ್ಯ ಮಧುಮೇಹ ಬರಬಾರ್ದು ಅಂತ ಇದ್ರೆ ಯಾವ ರೀತಿ ಅವರ ಜೀವನ ಶೈಲಿ ಅಥವಾ ಆಹಾರದಲ್ಲೇ ಶುಗರ್ನ ಕಂಟ್ರೋಲ್ ಮಾಡ್ಕೋಬಹುದು ಹಾಗೆಲ್ಲ ಹೇಳ್ತಾರಲ್ಲ.
ಅದು ಕಂಟ್ರೋಲ್ ಮಾಡ್ಬೋದು. ಪ್ರೀ ಡಯಾಬಿಟಿಕ್ ಅಂತ ಏನು ಹೇಳ್ತೀವಿ, ಅದ್ರಲ್ಲಿ ಏನಾಗುತ್ತೆ ಅಂದರೆ ಇವಾಗ ಫುಡ್ಡಲ್ಲಿ ಏನು ಮಾಡ್ತೇವೆ ಅಂದರೆ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಫುಡ್ಸ್ ಅಂತ ಹೇಳ್ತೀವಿ.
ಹ್ಮ್. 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 ಹ್ಮ್.
ಅಂದರೆ ನಾವು ಅದನ್ನು ತಿಂದ ತಕ್ಷಣ ಮೈಯಲ್ಲಿ ಶುಗರ್ ಜಾಸ್ತಿ ಆಗ್ಬಿಡುತ್ತೆ. ಈ ಸಿಂಪಲ್ ಶುಗರ್ಸ್ ಆಗಿರಲಿ, ಸಕ್ಕರೆಗಳು ತಿನ್ನೋದು, ಇಲ್ಲ ಟಾಫಿ ತಿನ್ನೋದು, ಇಂಥದ್ದೆಲ್ಲ ಏನಾಗುತ್ತೆ ಅಂದರೆ ಮೈಯಲ್ಲಿ ಶುಗರ್ ಜಾಸ್ತಿ ಮಾಡಿಬಿಡುತ್ತೆ ತಕ್ಷಣಕ್ಕೆ.
ಹ್ಮ್. ಹ್ಮ್.
ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಫುಡ್ಸ್ ಅಂತ ಹೇಳ್ತೀವಿ. ಏನಂದರೆ ಅದು ಕ್ರಮೇಣವಾಗಿ ಸ್ಲೋ ಆಗಿ, ಈಗ ನಾವು ಬದುಕಕ್ಕಾಗಿರಲಿ ಅಥವಾ ನಾವು ಕೆಲಸ ಮಾಡೋಕ್ಕಾಗಿರಲಿ, ನಮ್ಮದು ಎನರ್ಜಿಗೆ ಏನು ಬೇಕು ಅದಕ್ಕೆ ಗ್ಲೂಕೋಸ್ ಬೇಕೇ ಬೇಕು. ಬಟ್ ಗ್ಲೂಕೋಸ್ ಒಂದೇ ಸತಿ ಬ್ಲಡ್ಡಲ್ಲಿ ರೇಸ್ ಆಗೋದು, ಅದಾದಾಗ ಏನಾಗುತ್ತೆ ಅಂದರೆ ಬಾಡಿಯಲ್ಲಿ ಪ್ಯಾನ್ಕ್ರಿಯಾಸಿಂದ ಏನು ಇನ್ಸುಲಿನ್ ಅಂತ ಉತ್ಪನ್ನ ಆಗುತ್ತೆ ಅದು ಸಾಕಾಗಲ್ಲ. ಸೆಲ್ಸ್ಗೆ they should be sensitive for the insulin ಅಂತ ಹೇಳಿ ಅದು ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಇರೋ ಫುಡ್ಗಳನ್ನ ಸಿಂಪಲ್ ಶುಗರ್ಸ್, ರೈಸ್ ಆಗಿರಲಿ, ಅಂದರೆ ಪಾಲಿಶ್ ರೈಸ್ ಇರುತ್ತಲ್ಲ, ಅಂಥದ್ದನ್ನೆಲ್ಲ ನಾವು ಕಮ್ಮಿ ಮಾಡಬೇಕು.
ಹ್ಮ್.
ಈಗ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ತಿಂದ ತಕ್ಷಣ ಶುಗರ್ ಮೈಯಲ್ಲಿ ಜಾಸ್ತಿ ಆಗಲ್ಲ. ಈ ಸಿರಿಧಾನ್ಯಗಳಾಗಿರಲಿ ಅಥವಾ ರಾಗಿ ಆಗಿರಲಿ, ಇಂಥದನ್ನೆಲ್ಲ ನಾವು ಜಾಸ್ತಿ ತೊಗೋಬೇಕು.
ಹ್ಮ್.
ಹಣ್ಣು ತರಕಾರಿಗಳಾಗಲಿ,
ಹಣ್ಣುಗಳಲ್ಲೂ ಕೆಲವನ್ನ ಬಿಡಬೇಕು ಅಂತ ಅನ್ಸುತ್ತೆ.
ಹಣ್ಣುಗಳಲ್ಲಿ ಒಂದೊಂದು ಫ್ರುಕ್ಟೋಸ್ ಅನ್ನೋದು ಇರುತ್ತೆ, ಅದರಲ್ಲೂ ಶುಗರ್ ಜಾಸ್ತಿ ಇರುತ್ತೆ.
ಹ್ಮ್.
ಈಗ ಫಾರ್ ಎಕ್ಸಾಂಪಲ್ ತುಂಬ ಸ್ವೀಟ್ ಇರೋ ಬಾಳೆಹಣ್ಣು ಆಗಿರಲಿ ಅಂಥದನ್ನೆಲ್ಲ ತಿನ್ನೋದು ಸ್ವಲ್ಪ ಕಮ್ಮಿ ಮಾಡಿ. ಡಯಾಬಿಟಿಸಲ್ಲಿ ಈಗ ಮನುಷ್ಯ ಬದುಕಿರಬೇಕು ಅಂದರೆ ತಿನ್ನಲೇಬೇಕು, ತಿಂದೇನೆ ಇರಬಾರ್ದು ಅಂತ ಹೇಳೋಕ್ಕಾಗಲ್ಲ, ಪ್ರಮಾಣದಲ್ಲಿ ತಿನ್ನಬೇಕು. ನಮಗೆ ಬಾಡಿಗೆ ಮೇನಾಗಿ ಬೇಕಾಗಿರೋ ಕಾರ್ಬೋಹೈಡ್ರೇಟ್ಸ್ ಅಂದರೆ ಈ ಗ್ಲೂಕೋಸು ಆಗಿರಲಿ, ಇಲ್ಲ ಫ್ರುಕ್ಟೋಸು ಇದಾಗಿರಲಿ, ಆಹಾರದಲ್ಲಿ ನಮಗೆ ಫ್ಯಾಟು ಇರಬೇಕು.
ಹ್ಮ್. ಹ್ಮ್.
ಮೂರನೇದು ಪ್ರೋಟೀನ್. ಈ ಮೂರನ್ನು ಸಮತೋಲನದಲ್ಲಿ ನಾವು ತಗೋಬೇಕು. ಒಂದು ಜಾಸ್ತಿ ಆಯಿತು ಇನ್ನೊಂದು ಕಮ್ಮಿ ಆಯಿತು ಅಂದರೆ ತೊಂದರೆ ಆಗ್ತದೆ. ಈಗ ನಾವು ಏನು ಹೇಳ್ತೀವಿ, ಪ್ರೋಟೀನ್ ಅನ್ನೋದು ಸ್ವಲ್ಪ ಜಾಸ್ತಿನೇ ತೊಗೋಬೇಕಾಗತ್ತೆ.
ಹ್ಮ್.
ಒಂಥರ ಇಟ್ಕೆ ಇದ್ದಂಗೆ ಅದು ನಮ್ಮ ಬಾಡಿಲಿ. ಈಗ ಒಂದು ಡಯಾಬಿಟಿಕ್ ಫುಟ್ ಅಲ್ಸರ್ ಅಂತ ಏನಾಗುತ್ತೆ, ಅದು ಗಾಯ ಆಗಿರುತ್ತೆ.
ಹ್ಮ್. ಹ್ಮ್.
ಈ ಗಾಯನ ಹೀಲ್ ಆಗಬೇಕು ಅಂದರೆ ಬಾಡಿ ಅದನ್ನು ಕನ್ಸ್ಟ್ರಕ್ಟ್ ಮಾಡಬೇಕು.
ಹ್ಮ್.
ಹೇಗೆ ಕನ್ಸ್ಟ್ರಕ್ಟ್ ಮಾಡುತ್ತೆ? ಈ ಪ್ರೋಟೀನ್ ಅನ್ನೋ ಅಮೌಂಟ್ ಇರಬೇಕು.
ಹ್ಮ್.
ಬಟ್ ಪ್ರೋಟೀನ್ಸ್ನ ಜಾಸ್ತಿ ತೊಗೊಂಡ್ರೆ ಅದು ನೆಕ್ಸ್ಟು ಅದು ಗ್ಲೂಕೋಸ್ಗೆ ಕನ್ವರ್ಟ್ ಆಗೋದು. ಗ್ಲೂಕೋಸ್ ಕನ್ವರ್ಟ್ ಆಗಿ ಫ್ಯಾಟ್ ಆಗಿ ಫ್ಯಾಟಿಂದಲೇ ನಿಮಗೆ ಎಲ್ಲ ತೊಂದರೆಗಳು ಶುರುವಾಗೋದು.
ಹ್ಮ್.
ಜೀವನ ಶೈಲಿಯಲ್ಲಿ ಅಂದರೆ ವ್ಯಾಯಾಮವಾಗಿರಲಿ ಅಥವಾ ಈ ಥರ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಫುಡ್ಸ್ ಆಗಿರಲಿ, ಹಿತಮಿತವಾದ ಆಹಾರ ತಗೊಳ್ಳೋದು, ಇವನ್ನೆಲ್ಲ ನಾವು ಮಾಡಿದ್ರೆ ನೀವು ಕಂಟ್ರೋಲಲ್ಲಿ ಇಟ್ಕೋಬೋದು.
ಹ್ಮ್. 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 ಸರ್, ಈಗ ಒಬ್ಬ ವ್ಯಕ್ತಿ ಅಲ್ಸರ್ ಆಗಿ ನಿಮ್ಮ ಹತ್ರ ಬಂದಾಗ ನೀವು ಅವ್ರಿಗೆ ಚಿಕಿತ್ಸೆಯನ್ನು ಕೊಡ್ತೀರಾ, ಅವರ ಜೀವನ ಶೈಲಿ ಹೇಗಿರಬೇಕು?
ಈಗ ನಾನು ಹೇಳ್ದಲ್ಲ, prevention is better than cure ಅಂತ ಹೇಳಿದಾಗೆ ಒಂದು ಸತಿ ನಾವು ಟ್ರೀಟ್ಮೆಂಟ್ ಎಲ್ಲ ಕೊಡ್ತೀವಿ. ಟ್ರೀಟ್ಮೆಂಟಲ್ಲಿ ಏನಾಗುತ್ತೆ ಅಂದರೆ, ನಾನು ಹೇಳ್ದಂಗೆ ಆ್ಯಂಟಿಬಯೋಟಿಕ್ಸ್ ಆಗಿರಲಿ, ಡಿಬ್ರೈಡ್ಮೆಂಟ್ ಅಂತ ಹೇಳ್ತೀವಿ, ಆ ಸತ್ತಿರೋ ಭಾಗನೆಲ್ಲ ತೆಗೆಯೋದು, ಇಲ್ಲ ಆ್ಯಂಪಿಟೇಷನ್ ಆಗಿರಲಿ, ಅದನ್ನೆಲ್ಲ ಮಾಡಿ ಕಳಿಸ್ತೀವಿ.
ಹ್ಮ್.
ಇವಾಗ ಒಂದು ಸತಿ ನಾವು ಅದು ಮಾಡಾದಮೇಲೆ ನೆಕ್ಸ್ಟು ದೇವರು ಇನ್ನೊಂದು ಕಾಲು ಕೊಟ್ಟಿದ್ದಾನೆ, ಅದರಲ್ಲಿ ಆಗಬಾರ್ದು.
ಹ್ಮ್.
ದೇವ್ರ ದಯದಿಂದ ನಮ್ಮ ಟ್ರೀಟ್ಮೆಂಟ್ ಫಲದಿಂದ ಫ್ಲ್ಯಾಪ್ಸ್ ಆಗಿರಲಿ, ಇಲ್ಲ ಗ್ರಾಫ್ಟ್ ಅಂತ ಹೇಳ್ತೀವಿ, ಸ್ಕಿನ್ ಗ್ರಾಫ್ಟ್ ಆಗಿರಲಿ ಹಾಕಿ ನಾವು ಎಲ್ಲನೂ ಕ್ಲೀನಾಗಿ ಮಾಡಿ ಕಳಿಸಿರ್ತೀವಿ.
ಮತ್ತೆ ಬರಬಾರ್ದು. ಹ್ಮ್.
ಇವಾಗ ಒಂದು ಸತಿ ಆಗೋಗಿದೆ, ತಿರ್ಗಾ ಮತ್ತೆ ಆಗ್ಬೋದು.
ಹ್ಮ್.
ಸೊ ಇದನ್ನು ನಾವು ಪ್ರಿವೆಂಟ್ ಮಾಡಬೇಕು. ಪ್ರಿವೆಂಟ್ ಮಾಡೋಕ್ಕೆ ನಾನು ಹೇಳ್ದ ಹಾಗೆ ಫಸ್ಟು ಪರೀಕ್ಷೆಗಳು. ನೀವೇ ಮನೆಯಲ್ಲಿ ನಿಮ್ಮ ಕಾಲನ್ನ ನೀವು ನೋಡ್ಕೊಳಕ್ಕಾಗೋದು ಇಲ್ಲ.
ಹ್ಮ್.
ವಯಸ್ಸಾಗಿರೋರೆಲ್ಲ ಯಾಕಂದರೆ ಸ್ನಾಯುಗಳು ಪ್ರಾಬ್ಲಮ್ ಇರೋದ್ರಿಂದ ಅವ್ರ ಕಾಲೇ ಅವ್ರ ಅಕಸ್ಮಾತ್ ನೋಡ್ಕೊಳಕ್ಕಾಗಿಲ್ಲ ಅಂದರೆ ಬೇರೆಯವ್ರು ಮನೆ ಜೊತೆಲಿರೋರು ಸ್ವಲ್ಪ ನೋಡಬೇಕಾಗ್ತದೆ.
ಹ್ಮ್.
ಬೆರಳುಗಳ ಸಂದಿಲಿ ಏನಾದ್ರು ಗಾಯ ಆಗಿದೆಯಾ, ಬೆರಳುಗಳು ಹೇಗಿದೆ, ಡೈಲಿ ಗಾಯ ಆಯಿತು ಡಾಕ್ಟರ್ ಹತ್ರ ಬಂದೆ, ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟರು ಮುಗೀತು ಅಂತಿಲ್ಲ. ನಾವೇನು ಮಾಡ್ತಾಯಿದ್ದೀವಿ, ಈಗ ಡ್ರೈ ಸ್ಕಿನ್ ಆಗಿರುತ್ತೆ, ತುರಿಕೆ ಬರೋದು, ಕೆರೆತ ಆಗೋದು, ಉಗುರು ಗಾಯ ಆಗೋದು, ಇದನ್ನು ಪ್ರಿವೆಂಟ್ ಮಾಡೋಕ್ಕೆ ಮಾಯಿಶ್ಚರೈಸರ್ಸ್ ಯೂಸ್ ಮಾಡಬೇಕು.
ಹ್ಮ್.
ಗಾಯಗಳು ಪ್ರೆಷರ್ ಪಾಯಿಂಟ್ಸ್ ಇರೋದ್ರಲ್ಲಿ ಅಂಥದ್ರಲ್ಲಿ ಪಾದರಕ್ಷಣೆಗಳು, ಆಫ್ ಲೋಡೆಡ್ ಫುಟ್ವೇರ್ಗಳು ಅದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು. ಎಲ್ಲದಕ್ಕಿಂತ ಮೇನಾಗಿ ಶುಗರ್ ಕಂಟ್ರೋಲ್, ಮೆಡಿಸನ್ ವರ್ಕ್ ಆಗ್ತಾ ಇದೆಯಾ, ಅದು ಸರಿಯಾದ ಸಮಯದಲ್ಲಿ ಡಾಕ್ಟರ್ ಹತ್ರ ನಾವು ಹೋಗಿ ಅದರದ್ದು ಟ್ರೀಟ್ಮೆಂಟ್ ತೊಗೊಂಡು ಶುಗರ್ ಲೆವೆಲ್ ಹೇಗಿದೆ ಅಂತ ನೋಡಿಕೊಂಡು ಅದಕ್ಕೆ ಅನುಗುಣವಾಗಿ ನಾವು ಮೆಡಿಸನ್ ಚೇಂಜ್ ಮಾಡಿಸ್ಕೊಂಡು ನಾವು ಇದನ್ನೆಲ್ಲ ಮಾಡಿದ್ರೆ ಈ ಡಯಾಬಿಟಿಕ್ ಫುಟ್ ಅಲ್ಸರ್ ಅನ್ನೋದು ಏನಿದೆಯಲ್ಲ, ಚಿಕ್ಕದಾಗಿ ಅನ್ಸ್ಬೋದು, ಆಮೇಲೆ ಜಾಸ್ತಿ ಜನರಿಗೆ ಅರಿವಿರಲ್ಲ.
ಹ್ಮ್.
ಶುಗರ್ ಶುಗರ್ ಅಂತ ಹೇಳ್ತಾರೆ, ಶುಗರಿಂದ ಕಿಡ್ನಿಗೆ ಹಾಳಾಗುತ್ತೆ, ಕಣ್ಣು ಹಾಳಾಗುತ್ತೆ, ಎಲ್ಲ ಹಾಳಾಗುತ್ತೆ. ಬಟ್ ಅದ್ರ ಜೊತೆ ಎಲ್ಲದರಿಂದ ಈ ಡಯಾಬಿಟಿಕ್ ಫುಟ್ ಅಲ್ಸರ್ ಅನ್ನೋ ಒಂದು ದೊಡ್ಡ ಮಾರಿ ಇದ್ದಂಗೆ. ಒಂದು ಸತಿ ಅದು ಬಂತು ಅಂದರೆ, ಅಕಸ್ಮಾತ್ ಕಂಟ್ರೋಲ್ ಬಂದಿಲ್ಲ, ಸರಿಯಾದ ಟೈಮಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಅಂದರೆ ಅದು ತುಂಬ ಜಾಸ್ತಿ ಆಗಿ ಅಂಗವಿಚ್ಛೇದನ ಆದರೂ ಆಗ್ಬೋದು, ಇಲ್ಲ ಪ್ರಾಣಾಪಾಯಕ್ಕಾದರೂ ಈಡಾಗ್ಬೋದು.
ಹ್ಮ್. ಅದಕ್ಕೆ ಮಧುಮೇಹದಿಂದ ಬಳಲ್ತಾ ಇರುವಂಥವ್ರು ಆಗಾಗ ವೈದ್ಯರನ್ನು ಕಾಣಬೇಕು ಮತ್ತು ವೈದ್ಯರು ಹೇಳಿದ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು.
ಹೌದು ಹೌದು.
ಮಾರ್ಕೆಟಲ್ಲಿ ಜಾಹೀರಾತುಗಳಲ್ಲಿ ಇದನ್ನು 3 ತಿಂಗಳು ಕುಡಿದ್ರೆ ನಿಮಗೆ ಶುಗರೇ ಇರಲ್ಲ, ಅಥವಾ ಇದನ್ನ ಏನೋ ವ್ಯಾಯಾಮ ಮಾಡಿದರೆ ನಿಮಗೆ ಅದು ಬರೋದೇ ಇಲ್ಲ, ಅಥವಾ ಯೋಗ ಮಾಡಿದ ತಕ್ಷಣ ಅದು ಇದಕ್ಕೆ ಅಂತಲೇ ಇದೆ ಕೆಲವು ಪೋಸ್ಚರ್ಸು, ಅದನ್ನು ಮಾಡಿದ ತಕ್ಷಣವೇ ಅದು ವಾಸಿ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಆ ಥರದ ಯಾವುದೇ ಅಂದರೆ ಯೋಗ ಮಾಡೋದು ಒಳ್ಳೆಯದೇ, ಆದರೆ ಅದರಿಂದನೇ ಕಾಯಿಲೆ ವಾಸಿ ಆಗಲ್ಲ ಅಂತ ಅನಿಸುತ್ತೆ.
Yoga is a part of lifestyle modification ಅಂತ ಹೇಳ್ತೀವಿ. ಅದರಲ್ಲೂ ಒಂದು ಯೋಗನ ನಾವು ಅಳವಡಿಸ್ಕೊಳ್ಳೋದು ಒಳ್ಳೆಯದು.
ಹ್ಞೂ
ಬಟ್ ಹಾಗಂತ ನಾವು ಮೆಡಿಸನ್ಸ್ ಎಲ್ಲ ಬಿಟ್ಬಿಡೋದು ಇದೆಲ್ಲ ಸರಿ ಇರಲ್ಲ.
ಹ್ಞೂ ಹ್ಞೂ
ಮೆಡಿಸನ್ದೇನಿದೆ ಅದ್ರ ಕಾಯಿಲೆ, ಒಂದು ಡಾಕ್ಟ್ರುಗಳು ಏನು ಮಾಡ್ತಾ ಇದ್ದಾರೆ ಟ್ರೀಟ್ಮೆಂಟು ಅದು ಒಂದು ಭಾಗ, ನಾವು ಮಾಡ್ಕೊಳ್ತಾ ಇರೋದು ಇನ್ನೊಂದು ಭಾಗ. ಅಂದರೆ ವ್ಯಾಯಾಮ ಮಾಡೋದಾಗಿರಲಿ, ಹಿತಮಿತವಾದ ಆಹಾರ, ಜೀವನ ಶೈಲಿ, ಡೈರೆಕ್ಟಾಗಿ ನಿಮಗೆ ಅವುಗಳು ಎಫೆಕ್ಟ್ ಆಗುತ್ತೆ ಅಂತ ಹೇಳಲ್ಲ.
ಹ್ಮ್ ಹ್ಮ್
ಸ್ಮೋಕಿಂಗ್ ಬಿಡಬೇಕು, ಕುಡಿಯೋ ಅಭ್ಯಾಸ ಇದ್ದರೆ ಅದನ್ನು ಸ್ವಲ್ಪ ಹಿತಮಿತವಾಗಿ ಮಾಡಬೇಕು. ಕುಡಿಯೋರಲ್ಲಿ ಒಂದೇ ಸತಿ ಕುಡಿಬಾರ್ದು ಅಂತ ಹೇಳಿದ್ರೆ ಅವರು ಕೇಳಲ್ಲ. ಏನೇ ಮಾಡಿದ್ರೂ ಎಲ್ಲನೂ ಅನುಗುಣವಾಗಿ ಹಿತಮಿತದಲ್ಲಿ ಮಾಡಿದ್ರೆ ಯಾವತ್ತಿದ್ರೂ ಜೀವನಕ್ಕೆ ಒಳ್ಳೆಯದು.
ಹ್ಮ್ ಅವರು ತೆಗೆದುಕೊಳ್ಬೇಕಾದಂತಹ ಸ್ವಯಂ ಕೆಲವು ಶಿಸ್ತುಗಳೇನಿದೆ ಅದನ್ನ ಅಳವಡಿಸ್ಕೊಳ್ಳೋದ್ರ ಜೊತೆಗೆ ವೈದ್ಯರು ಹೇಳಿದ ಹಾಗೆ ಮಾಡಿದರೆ ಈ ಥರದ ಕಾಯಿಲೆಗಳನ್ನು ಬರದಂತೆನೂ ನೋಡ್ಕೋಬಹುದು, ಬಂದ ಮೇಲೆ ಹುಷಾರು ಕೂಡ ಆಗಬಹುದು.
ಹೌದು ಹೌದು ಹೌದು.
ಇದುವರೆಗೆ ಮಧುಮೇಹಿಗಳಲ್ಲಿ ಪಾದಗಳಿಗೆ ಆಗುವಂತಹ ತೊಂದರೆಗಳು ಏನಿದೆ ಅದರ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ನಮಸ್ತೆ.
Thank you, ನಮಸ್ಕಾರ.
ಇದುವರೆಗೆ ಮಧುಮೇಹದಲ್ಲಿ ಬರುವ ಸವಾಲುಗಳು ಈ ಕುರಿತು ಮಾಹಿತಿಯನ್ನು ಮಾಡಿಕೊಟ್ಟವರು ಡಾಕ್ಟರ್ ನವೀನ್ ನಾರಾಯಣ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.